ಕೂಡ ನಡೆಸಿಬಿಟ್ಟಿದೆ. ಅದರಲ್ಲೂ ಈ ಸಮೀಕ್ಷೆಯ ಸರ್ಕಾರದ ಕಾರ್ಯವೈಖರಿಯ ಜೊತೆಗೆ ಪ್ರತಿ ಕ್ಷೇತ್ರದ ಶಾಸಕರ ವೈಯಕ್ತಿಕ ಕಾರ್ಯಕ್ಷಮತೆಯ ಬಗ್ಗೆಯೂ ಮಾಹಿತಿಯನ್ನ ಸಂಗ್ರಹಿಸಿರುವುದು.
ನೂರ ಮೂವತ್ತೈದು ಸ್ಥಾನ ಗೆದ್ದು ಕರ್ನಾಟಕದ ಅಸೆಂಬ್ಲಿ ಎಲೆಕ್ಷನ್ನಲ್ಲಿ congress ಸರ್ಕಾರ ಸೃಷ್ಟಿಸಿದ್ದ ಸಂಚಲನ ಅಂತಿಂತದ್ದಲ್ಲ. ಯಾವಾಗ ಪ್ರಚಂಡ ನೂರ ಮೂವತ್ತೈದು ಸೀಟ್ಗಳನ್ನ congress ಗೆಲ್ತೋ ಅವತ್ತೇ ಯಾವುದೇ ನಿರ್ಧಾರ, ಯೋಜನೆ, ಸರ್ಕಾರಕ್ಕೆ ಕಂಟಕ, ಹೀಗೆ ಇತ್ಯಾದಿ ಇತ್ಯಾದಿಗಳ ಸಂಕಟ ಕೈಕೋಟೆಯಲ್ಲಿ ಎದುರಾಗಲ್ಲ ಅನ್ನೋದು ಕನ್ಫರ್ಮ್ ಆಗಿಬಿಟ್ಟಿತ್ತು. ಇವತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ congress ಅಧಿಕಾರ ನಡೆಸ್ತಾ ಇದೆ. ಸಿದ್ದರಾಮಯ್ಯಗೆ ಜೋಡೆತ್ತು ತರ dcm dkshi ಬಂಡೆಯಂತೆ ಜೊತೆಯಲ್ಲಿ ನಿಂತು ಸಾಥ್ ಕೊಡ್ತಾ ಇದ್ದಾರೆ. ವಿಪಕ್ಷಗಳು ಕೈಕೋಟೆಯನ್ನ ಅತಂತ್ರಗೊಳಿಸಲು ಅದೆಂತದ್ದೇ ಪಟ್ಟು ಹಾಕಿ ಕೂತರೂ ನೂರ ಮೂವತ್ತೇಳು ಸೀಟ್ ಇಟ್ಟುಕೊಂಡಿರುವ ಗ್ಯಾರಂಟಿ ಸರ್ಕಾರವನ್ನ ಅಲುಗಾಡಿಸೋದಕ್ಕೆ ಸಾಧ್ಯವಿಲ್ಲ. ಈ ಮೆಜಾರಿಟಿ ಸಂಖ್ಯೆಯೇ congress ಪಕ್ಷ ಯಾವುದೇ ಬಿಲ್ ಪಾಸ್ ಮಾಡೋದಕ್ಕೆ ದೊಡ್ಡ ಸಂಕಷ್ಟ ಎದುರಾಗಲ್ಲ. ಹೇಗೋ ಸರ್ಕಾರಕ್ಕೆ ಮ್ಯಾಜಿಕ್ ನಂಬರ್ ಮೀರಿದ್ದ ಪ್ರಚಂಡ ಬಲವಂತೂ ಇರೋದ್ರಿಂದ ರಾಜ್ಯ ಸರ್ಕಾರದ ಜೋಡೆತ್ತು ಸಿಎಂ ಸಿದ್ದರಾಮಯ್ಯ ಮತ್ತು dkshiಗೆ ಕೆಲವು ನಿರ್ಧಾರಗಳನ್ನ ತೆಗೆದುಕೊಳ್ಳುವಾಗ ಅಂತಹ ದೊಡ್ಡ ಸವಾಲುಗಳು ಎದುರಾಗುವುದು ತೀರಾ ತೀರಾ ವಿರಳ. ಈಗ ಬೆಂಗಳೂರು ಇನ್ಚಾರ್ಜ್ dcm dkshi ಹಿಡಿತದಲ್ಲಿದೆ. ಬೆಂಗಳೂರಿನ ಅಭಿವೃದ್ಧಿ ವಿಷಯದಲ್ಲಿ dcm ಡಿಕೆ ಖಡಕ್ಕಾಗಿಯೇ ಡಿಸಿಷನ್ ತೆಗೆದುಕೊಳ್ಳುವಷ್ಟು ಪ್ರಭಾವವನ್ನ ಇಟ್ಟುಕೊಂಡಿದ್ದಾರೆ. ಸದ್ಯ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಐತಿಹಾಸಿಕ ನಿರ್ಧಾರದ ಹಿಂದೆಯೂ ಇದೇ ಕನಕಪುರದ ಬಂಡೆಯದ್ದೇ ರೂಪುರೇಷೆ. dcm dkshi ಅಂದ್ರೆ ಗೊತ್ತಲ್ವಾ, ಹಿಡಿದ ಹಠವನ್ನ ಬಿಡೋರಲ್ಲ. ರಾಮನಗರವನ್ನು ಆ ಲೆವೆಲ್ಗೆ ತಂದು ಪೂರೈಸಬೇಕೆಂಬ ಅಜೆಂಡಾದಲ್ಲಿ ಮೇಲುಗೈ ಸಾಧಿಸಿದ ಬಳಿಕ ಇಡೀ bbmpಯ ಅಸಲಿ ಚಿತ್ರಣವನ್ನೇ ಬದಲಾಯಿಸುವ ಚಿಂತನೆಯನ್ನು ಇಟ್ಟುಕೊಂಡು ಪ್ಲಾನ್ ಮಾಡಿದ್ದಾರೆ. ಪ್ಲಾನ್ ಅಕ್ಷರಶಃ ಸಫಲವಾಗಿದೆ. bbmpಯನ್ನ ಜಿಬಿಎ ಆಗಿ ಪರಿವರ್ತಿಸಲು ಇಟ್ಟ ಹೆಜ್ಜೆ ಇದೆಯಲ್ಲ, ನಿಜಕ್ಕೂ ಸವಾಲಿನದ್ದೇ. ಈಗ ಜಿಬಿಎ ತನ್ನ ವ್ಯಾಪ್ತಿಯನ್ನ ವಿಸ್ತಾರ ಮಾಡಿಕೊಳ್ಳುವ ಮೊದಲು ಹಾಲಿ ಇರುವ bbmp ವ್ಯಾಪ್ತಿಗೆ ಚುನಾವಣೆ ಆಗಬೇಕು. dkshi ಕೂಡ ಇನ್ನು ಮೂರು ಇಲ್ಲ ನಾಲ್ಕು ತಿಂಗಳಲ್ಲಿ ಎಲೆಕ್ಷನ್ ನಡೆಸುವ ಕುರಿತು ನಿರ್ಧಾರ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಎಸ್, dcm ಡಿಕೆ ನೇತೃತ್ವದಲ್ಲಿ ನಡೆದಿದ್ದ ಸಭೆಯಲ್ಲಿ bbmp ವ್ಯಾಪ್ತಿಯಲ್ಲಿ ಹಾಲಿ ಉಳಿದುಕೊಂಡಿರುವುದಕ್ಕೆ ಎಲೆಕ್ಷನ್ ಆಗಲಿದೆ ಅನ್ನೋ ವಿಚಾರ ಚರ್ಚೆಯಾಗಿದೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ವ್ಯಾಪ್ತಿ ನಿಗದಿ, ಐದು ಪಾಲಿಕೆಗಳ ರಚನೆಯ ಜೊತೆಗೆ ಹಾಲಿ ಇರುವ bbmp ವ್ಯಾಪ್ತಿಗೆ ಚುನಾವಣೆ ಘೋಷಿಸುವ ಸಾಧ್ಯತೆ ಇದೆ. ಈಗಾಗಲೇ bbmpಗೆ ಗ್ರೇಟರ್ ಬೆಂಗಳೂರು ಸ್ವರೂಪ ನೀಡಲಾಗಿದೆ. ಕಾಯ್ದೆಯಂತೆ ಏಳು ಪಾಲಿಕೆಗಳನ್ನು ರಚಿಸಲು ಅವಕಾಶವಿದೆ. ಅದರಂತೆ ಬೆಂಗಳೂರಿನ ಕೇಂದ್ರ ಭಾಗದಲ್ಲಿ ಆಡಳಿತಕ್ಕಾಗಿ ಐದು ಪಾಲಿಕೆ ಹಾಗೂ ಹೊರಭಾಗಕ್ಕೆ ಎರಡು ಪಾಲಿಕೆ ರಚಿಸಬಹುದಾಗಿದೆ. ಅದಕ್ಕೂ ಮುನ್ನ ಬೆಂಗಳೂರಿನ ಕೇಂದ್ರ ಭಾಗದಲ್ಲಿ ಐದು ಪಾಲಿಕೆ ರಚಿಸಿ ಏಕಕಾಲಕ್ಕೆ ಚುನಾವಣೆ ನಡೆಸಬೇಕು ಅನ್ನೋದು ಸರ್ಕಾರದ ಮುಂದಿದ್ದ ಸವಾಲು. ಅದು ಆಗ್ತಾ ಇದೆ. ಐದು ಪಾಲಿಕೆಗಳಿಗೆ ಇದೇ ವರ್ಷಾಂತ್ಯದಲ್ಲಿ ಎಲೆಕ್ಷನ್ ನಡೆಯೋದು ಫಿಕ್ಸ್ ಆಗಿದೆ. ಐದು ಪಾಲಿಕೆಗಳು ರಚನೆ ಆಗಿದೆ. ಅದೇ ರೀತಿ ಮುಖ್ಯಮಂತ್ರಿ ಅವರ ಅಧ್ಯಕ್ಷತೆಯ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ಜನಪ್ರತಿನಿಧಿಗಳ ಸಮಿತಿ ರಚಿಸಬೇಕು ಅನ್ನೋದು ಕೂಡ ಚರ್ಚೆ ಆಗಿತ್ತು. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂದ್ರೆ bbmp ತನ್ನ ಅಸ್ತಿತ್ವವನ್ನ ಕಳೆದುಕೊಂಡಿದೆ. bbmpಗೆ ಕೊನೆಯ ಮಳೆ ಹೊಡೆದ ಬಳಿಕ ಈಗ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಹವಾ ಶುರುವಾಗಿದೆ. ಕಳೆದ ಮೇ ಹದಿನೈದರಿಂದಲೇ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಸ್ತಿತ್ವಕ್ಕೆ ಬಂದಿದೆ. ಎರಡ್ ಸಾವಿರದ ಏಳರಲ್ಲಿ ಜನ್ಮ ಪಡೆದಿದ್ದ bbmp ಅಧ್ಯಾಯ ಮುಗಿದ ಬಳಿಕ ನಮ್ಮ ಬೆಂಗಳೂರು ಅಭಿವೃದ್ಧಿಗೆ ಜಿಬಿಎ ಅನ್ನೋ ಹೊಸ ಪರಿಕಲ್ಪನೆಯನ್ನ ಸಿದ್ದರಾಮಯ್ಯ ಸರ್ಕಾರ ಪರಿಚಯಿಸಿದೆ. ಹೌದು, bbmp ಅನ್ನೋ ಹೆಸರು ಬೆಂಗಳೂರಿನ ಜನಮಾನಸದಿಂದ ದೂರಾಗಿ ಹೋಗಿದೆ. ಗ್ರೇಟರ್ ಬೆಂಗಳೂರಿನಿಂದ ರಾಜಧಾನಿ ಬೆಂಗಳೂರಿನ ಆಡಳಿತದ ಚಿತ್ರಣವೇ ಬದಲಾಗಿದೆ. ಬೆಂಗಳೂರಿನ ಪ್ರಾದೇಶಿಕತೆ, ಭೌಗೋಳಿಕತೆಯ ವ್ಯಾಪ್ತಿ ವಿಸ್ತೀರ್ಣ ಕೂಡ ಹೆಚ್ಚಾಗ್ತಾ ಇದೆ. ಹದಿನೇಳು ವರ್ಷಗಳ ನಂತರ bbmp ಅಸ್ತಿತ್ವ ಕಳೆದುಕೊಂಡಾಗಿತ್ತು. ಆನೇಕಲ್, ರಾಮನಗರ, ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿಯ ಹಲವು ಗ್ರಾಮ ಪಂಚಾಯಿತಿಗಳನ್ನ ತನ್ನ ವ್ಯಾಪ್ತಿಗೆ ಸೇರಿಸಿಕೊಂಡು ತನ್ನ ಗಾತ್ರವನ್ನ ವಿಸ್ತರಿಸಿಕೊಂಡು ಈಗ ಗ್ರೇಟರ್ ಬೆಂಗಳೂರು ಆಗಿದೆ. ಇನ್ನು ಕಾಯ್ದೆ ಪ್ರಕಾರ ಮೂರು ಅಥವಾ ಐದು ಪಾಲಿಕೆಯನ್ನಾಗಿ ಮಾಡಿ ಗ್ರೇಟರ್ ಬೆಂಗಳೂರು ಕೇಂದ್ರ, ಗ್ರೇಟರ್ ಬೆಂಗಳೂರು ಉತ್ತರ, ಗ್ರೇಟರ್ ಬೆಂಗಳೂರು ದಕ್ಷಿಣ ಈ ರೀತಿಯಲ್ಲಿ ನಾಮಕರಣ ಮಾಡುವಂತಹ ರೂಪುರೇಷೆ ಸಿದ್ಧವಾಗಿತ್ತು. ಈ ಜಿಬಿಎಯ ಆಡಳಿತ ಅಧಿಕಾರಿ ಅಧಿಕಾರವನ್ನ ಚಲಾಯಿಸುತ್ತಾರೆ. ಈ ಗ್ರೇಟರ್ ಬೆಂಗಳೂರಿನಿಂದ ಸಿಲಿಕಾನ್ ಸಿಟಿಯ ವ್ಯಾಪ್ತಿ ಎಷ್ಟು ಹಿರಿದಾಗುತ್ತೆ ಅಂದ್ರೆ ಬರೋಬ್ಬರಿ ಏಳ್ನೂರ ಒಂಬತ್ತು ಚದರ ಕಿಲೋಮೀಟರ್ನಿಂದ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಚದರ ಕಿಲೋಮೀಟರ್ ವ್ಯಾಪ್ತಿಗೆ ಸೇರಿಕೊಳ್ಳುವ ಸಾಧ್ಯತೆ ಇದೆ. ಇನ್ನು ಈ ಗ್ರೇಟರ್ ಬೆಂಗಳೂರಿಗೆ ಯಾವಾಗೆಲ್ಲ ಸೇರಿಕೊಳ್ಳುತ್ತೆ ಅಂದ್ರೆ ಎಲೆಕ್ಟ್ರಾನಿಕ್ ಸಿಟಿಗೆ ಇರಲಿ, ಜಿಗಣಿ, ಅತ್ತಿಬೆಲೆ, ಬಾಗಲೂರು, ಬೊಮ್ಮಸಂದ್ರ, ಹೆಸರುಘಟ್ಟ, ಹಾರೋಹಳ್ಳಿ, ದಾಸನಪುರ, ತಗಡು ಈ ರೀತಿ ಹಲವು ಪ್ರದೇಶಗಳಿಂದ ಗ್ರೇಟರ್ ಬೆಂಗಳೂರು ತನ್ನ ಪ್ರದೇಶದ ವ್ಯಾಪ್ತಿಗೆ ಸೇರಿಸಿಕೊಳ್ತಾ ಇದೆ. ಜೊತೆಗೆ ಗ್ರೇಟರ್ ಬೆಂಗಳೂರಿನಲ್ಲಿ ಹಲವು ಬದಲಾವಣೆ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಜೊತೆಗೆ ಗ್ರೇಟರ್ ಬೆಂಗಳೂರಿನಲ್ಲಿ ಹಲವು ಬದಲಾವಣೆ ಸಾಧ್ಯತೆ ಕೂಡ ಹೆಚ್ಚಾಗೋದಿದೆ. ಕಟ್ಟಡಗಳ ಗಾತ್ರ, ಎತ್ತರ ಇದರ ನಿಯಮ ಕೂಡ ಜಾರಿ ಆಗುವ ಸಾಧ್ಯತೆ ಬಹುತೇಕ ಫಿಕ್ಸ್ ಆಗಿದೆ. ಎಸ್, ಗ್ರೇಟರ್ ಬೆಂಗಳೂರು ಆಡಳಿತ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಲಂ ಒಂದು, ಕಲಂ ಎರಡು, ಮೂರರಂತೆ bbmp ಪ್ರದೇಶವನ್ನ ಈ ಗ್ರೇಟರ್ ಬೆಂಗಳೂರು ಪ್ರದೇಶ ಅಂತ ರಾಜ್ಯ ಸರ್ಕಾರ ಅಧಿಸೂಚನೆಯನ್ನು ಹೊರಡಿಸಿತು. ಈ ಗ್ರೇಟರ್ ಬೆಂಗಳೂರು ಬಡಜನರಿಗೆ ಮತ್ತಷ್ಟು ಹೊರೆಯಾಗುತ್ತಾ ಅಂತದ್ದೊಂದು ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಹಾಗಿದ್ರೆ ಈ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಹೇಗಿರುತ್ತೆ ಅನ್ನೋ ಪ್ರಶ್ನೆ ಕೂಡ ಹುಟ್ಟಿಕೊಳ್ಳುತ್ತೆ. ಇನ್ನು ಗ್ರೇಟರ್ ಬೆಂಗಳೂರು ಆಡಳಿತ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಂತೆ ಇದು ಆಡಳಿತಕ್ಕೆ ಬಂದಿರುವುದು ಮುಖ್ಯಮಂತ್ರಿ ನೇತೃತ್ವದ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ನೂರ ಇಪ್ಪತ್ತು ದಿನಗಳಲ್ಲಿ ರಚನೆಯಾಗಬೇಕು. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂದ್ರೆ ಜಿಬಿಎ, bbmp ಅಂತ ಏನಿತ್ತೋ ಅದನ್ನು ಜಿಬಿಎ ಆಗಿರುತ್ತದೆ ಅಷ್ಟೇ ಎನ್ನಲಾಗಿದೆ. ಇನ್ನು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ಮುಖ್ಯಮಂತ್ರಿಗಳು ಅಧ್ಯಕ್ಷರಾಗಿರ್ತಾರೆ. ಇದರ ಜೊತೆಗೆ ಪ್ರತಿ ನಗರ ಪಾಲಿಕೆಗಳು ತಲಾ ನೂರ ಐವತ್ತು ವಾರ್ಡ್ಗಳನ್ನ ಮೀರದಂತೆ ರಚಿಸುವುದಕ್ಕೆ ಅವಕಾಶ ಇದ್ದೇ ಇರುತ್ತದೆ. ಇನ್ನು ಪ್ರತಿ ಪಾಲಿಕೆಗೂ ಗ್ರೇಟರ್ ಬೆಂಗಳೂರು ಪ್ರದೇಶದ ಗಡಿಯನ್ನ ನಿಗದಿಪಡಿಸಲಾಗುತ್ತೆ. bbmpಯಲ್ಲಿ ಈಗಿತ್ತಲ್ಲ ಏಕೀಕೃತ ಆಡಳಿತ ಮಾದರಿ, ಅದು ಅಷ್ಟೊಂದು ಪರಿಣಾಮಕಾರಿಯಾಗಿರಲಿಲ್ಲ. ಜೊತೆಗೆ ಎರಡ್ ಸಾವಿರದ ನಲವತ್ತರ ಹೊತ್ತಿಗೆ ಬೆಂಗಳೂರು ನಗರ ವ್ಯಾಪ್ತಿಯಲ್ಲೇ ಸುಮಾರು ಎರಡು ಕೋಟಿ ಜನಸಂಖ್ಯೆ ನೆಲೆಸುವಂತಹ ನಿರೀಕ್ಷೆ ಇದೆ. ಹಾಗಾಗಿ ಒಬ್ಬ ಪಾಲಿಕೆ ಆಯುಕ್ತರಿಂದ ಪರಿಣಾಮಕಾರಿಯಾಗಿ ಆಡಳಿತ ನಡೆಸುವುದು ಬಹಳ ಕಷ್ಟ. ಅದಕ್ಕಾಗಿಯೇ bbmpಯನ್ನ ಗ್ರೇಟರ್ ಬೆಂಗಳೂರು ಅಂತ ಆಗಿಸಿ ಪಾಲಿಕೆಗಳನ್ನ ವಿಭಜಿಸಲಾಗ್ತಾ ಇದೆ. ಈ ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಸಿಎಂ ಸಿದ್ದರಾಮಯ್ಯ ಅಧ್ಯಕ್ಷರಾಗಿದ್ದರೆ dcm ಆಗಿರೋ dkshi ವೈಸ್ ಪ್ರೆಸಿಡೆಂಟ್. ಯಾಕೆಂದ್ರೆ ಬೆಂಗಳೂರು ಅಭಿವೃದ್ಧಿ ಇನ್ಚಾರ್ಜ್ ಇರೋದು ಕೂಡ ಇದೇ ಬಂಡೆ ಕೈಯಲ್ಲೇ ಅಲ್ವೇ. ಇನ್ನು ಇದೆಲ್ಲದರ ಜೊತೆಗೆ ಹೇಗಿರುತ್ತೆ ಗ್ರೇಟರ್ ಬೆಂಗಳೂರು ಅನ್ನೋ ಪ್ರಶ್ನೆ ಸರ್ವೇ ಸಾಮಾನ್ಯವಾಗಿ ಚಿಗುರೆದು ಬಿಡುತ್ತದೆ. ಅಷ್ಟೇ ಅಲ್ಲ, ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಯೋಜನೆ ಮತ್ತು ಹಣಕಾಸು ಅಧಿಕಾರದ ನಿರ್ವಹಣೆ ಅಧಿಕಾರ ಇದ್ದೇ ಇರುತ್ತದೆ. ಸುಮಾರು ಒಂದು ಸಾವಿರದ ನಾನೂರು ಕಿಲೋಮೀಟರ್ ವ್ಯಾಪ್ತಿಗೆ ಜಿಬಿಎ ವ್ಯಾಪ್ತಿಗೆ ಬಂದೇ ಬರುತ್ತದೆ. ಈ ಗ್ರೇಟರ್ ಬೆಂಗಳೂರಿಗೆ ಒಂದರಿಂದ ಹತ್ತು ಕಾರ್ಪೊರೇಷನ್ಗಳು ಜಿಬಿಎ ವ್ಯಾಪ್ತಿಗೆ ಸೇರುತ್ತದೆ. ಈ ಎರಡು ಮಸೂದೆ ಸುಮಾರು ನಾನೂರು ವಾರ್ಡ್ಗಳ ರಚನೆಗೆ ಪ್ರಸ್ತಾಪ ಮಾಡಿದೆ. ಐದರಿಂದ ಹತ್ತು ಕಾರ್ಪೊರೇಷನ್ ಇದೆ, ಒಂದೊಂದು ಕಾರ್ಪೊರೇಷನ್ಗೆ ಒಬ್ಬ ಆಯುಕ್ತ ಇರ್ತಾರೆ. ಅಂದ್ರೆ ಜಲಮಂಡಳಿ, ಬಿಡಿಎ, ಬೆಸ್ಕಾಂ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ಬರುತ್ತದೆ. ಇನ್ನು ಬೆಂಗಳೂರು ವ್ಯಾಪ್ತಿಯ ಶಾಸಕರು, ಸಚಿವರು, ನಗರಾಭಿವೃದ್ಧಿ ಸಚಿವರು, ಪಾಲಿಕೆ ಮೇಯರ್ಸ್ ಹಾಗೆ ಬಿಡಿಎ ಆಯುಕ್ತರು, ಜಲಮಂಡಳಿ ಅಧ್ಯಕ್ಷರು, ಬಿಎಂಟಿಸಿ, ಬಿಎಂಆರ್ಸಿಎಲ್, ಬೆಸ್ಕಾಂ ವ್ಯವಸ್ಥಾಪಕ ನಿರ್ದೇಶಕರು, ಜಿಲ್ಲಾಧಿಕಾರಿಗಳು, ಬೆಂಗಳೂರು ನಗರ ಪೊಲೀಸ್ ಆಯುಕ್ತರು, ನಗರ ಭೂ ಸಾರಿಗೆ ನಿರ್ದೇಶನಾಲಯದ ಆಯುಕ್ತರು, ಹಾಗೆ ಬೆಂಗಳೂರು ಘನತ್ಯಾಜ್ಯ ನಿರ್ವಹಣೆ ನಿಯಮಿತ ವ್ಯವಸ್ಥಾಪಕ ನಿರ್ದೇಶಕರು, ಅಗ್ನಿಶಾಮಕ ತುರ್ತು ಸೇವೆಗಳ ನಿರ್ದೇಶಕರು, ಬಿಎಂಆರ್ಡಿ ಆಯುಕ್ತರು ಇವೆಲ್ಲರೂ ಕೂಡ ಇದರ ಸದಸ್ಯರಾಗಿ ಗುರುತಿಸಿಕೊಳ್ತಾರೆ. ಇನ್ನು ಮುಖ್ಯ ಆಯುಕ್ತರು ಸದಸ್ಯ ಕಾರ್ಯದರ್ಶಿ ಆಗಿರ್ತಾರೆ. ಇದೇ ಗ್ರೇಟರ್ ಬೆಂಗಳೂರು ಪ್ರದೇಶಕ್ಕೆ ಆಡಳಿತಾಧಿಕಾರಿಯನ್ನು ನೇಮಿಸಲಾಗುತ್ತೆ. ಆಡಳಿತಾಧಿಕಾರಿ ನೇಮಕ ಆದ ಮೇಲೆ ಕಾಯ್ದೆಗೆ ಅನುಗುಣವಾಗಿ ನಗರ ಪಾಲಿಕೆ ನಿಯಮ ಇರಲಿ ಅಥವಾ ಕಾನೂನಿನ ಉಪಬಂಧಗಳಿರಲಿ ಇದೆಲ್ಲವನ್ನು ಕೂಡ ರೂಪಿಸಲಾಗುತ್ತೆ. ಹಾಗಂತ ಆಡಳಿತ ವ್ಯವಸ್ಥೆಯಲ್ಲಿ ಅದೇನು ಬದಲಾವಣೆ ಇರುವುದಿಲ್ಲ. ಗ್ರೇಟರ್ ಬೆಂಗಳೂರು ಜಾರಿ ಆಗ್ತಾ ಇದ್ದಂತೆ bbmp ಆಡಳಿತ ವ್ಯವಸ್ಥೆಯಲ್ಲಿ ಸದ್ಯಕ್ಕೆ ಬದಲಾವಣೆ ಇರುವ ಸಾಧ್ಯತೆ ಇರಲಿಲ್ಲ. ಮೇಲಿನ ಎಲ್ಲ ಕಾರ್ಯ ಪೂರ್ಣಗೊಳ್ಳುವವರೆಗೆ ಏನೇ ಆಗಬೇಕೋ ಅದೆಲ್ಲವನ್ನು ಸಂಬಂಧಪಟ್ಟವರೇ ನೋಡಿರುತ್ತಾರೆ. ಎರಡ್ ಸಾವಿರದ ಏಳು bbmp ರಚನೆಯಾಗಿತ್ತು. ಆ ಬಳಿಕ ಎರಡ್ ಸಾವಿರದ ಹತ್ತರಲ್ಲಿ ಸ್ಥಳೀಯ ಚುನಾವಣೆಗಳು ನಡೆದಿದ್ದವು. ಆದರೆ ಈಗ ಇಂತಹ bbmp ಅಸ್ತಿತ್ವ ಕಳೆದುಕೊಂಡು ಗ್ರೇಟರ್ ಬೆಂಗಳೂರು ಜಾರಿಯಾಗಿದೆ. ಆದರೆ ಕಳೆದ ನಾಲ್ಕು ವರ್ಷಗಳಿಂದ bbmp ಚುನಾವಣೆಯೇ ನಡೆದಿಲ್ಲ. ಇಂತಹ ಟೈಮ್ನಲ್ಲಿ ಈ ಗ್ರೇಟರ್ ಬೆಂಗಳೂರಿನ ಆಡಳಿತ ಹೇಗಿರುತ್ತೆ ಅನ್ನೋದೇ ದೊಡ್ಡ ಪ್ರಶ್ನೆ. ಗ್ರೇಟರ್ ಬೆಂಗಳೂರು ಬೆಂಗಳೂರಿನ ಬ್ರ್ಯಾಂಡ್ ಅನ್ನ ಬದಲಾಯಿಸುವುದಕ್ಕೆ ಸಾಧ್ಯನಾ ಅನ್ನೋ ಪ್ರಶ್ನೆ ಹುಟ್ಟಿದೆ. bbmpಯ ಹೆಸರು, ಅದರ ಗತ್ತು ಮುಗಿಯುವ ಸಮಯ ಬಂದಿದೆ. ಸದ್ಯ ಇನ್ನು ಮುಂದೆ ಶುರುವಾಗುವುದು ಮಾತ್ರ ಗ್ರೇಟರ್ ಬೆಂಗಳೂರಿನ ಪ್ರಾಧಿಕಾರ ಮಾತ್ರ.
ಇದು ಇಡೀ ಬೆಂಗಳೂರಿನ ಕಾರ್ಯವ್ಯಾಪ್ತಿ ವಿಸ್ತರಿಸಿ ಗ್ರೇಟ್ ಹೇಗೆ ಆಗಲಿದೆ ಅನ್ನುವುದರ ಬಗ್ಗೆ ನೋಡೋಣ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಜಾರಿಯಾಗಿ ಹತ್ತತ್ರ ಒಂದು ಮಾಸವಾಗ್ತಾ ಇದೆ. ಸರ್ಕಾರ ಅಧಿಕೃತ ಆದೇಶವನ್ನು ಹೊರಡಿಸಿದೆ ಕೂಡ. ಸಿಲಿಕಾನ್ ಸಿಟಿ ಬೆಂಗಳೂರು ಕೇಂದ್ರ, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ ಈ ರೀತಿ ಮೂರು ಪಾಲಿಕೆಗಳಾಗಿ ವಿಸರ್ಜನೆಯಾಗಿದೆ. bbmp ಅನ್ನೋ ಅಸ್ತಿತ್ವ ಕಳಚಿದೆ. ಖಂಡಿತವಾಗಿಯೂ ಇದು ಅನುಕೂಲ ಆಗುವ ಲಕ್ಷಣಗಳು ಕಾಣಿಸುತ್ತಿವೆ. ಆದರೆ ಗ್ರೇಟರ್ ಬೆಂಗಳೂರು ಬಗ್ಗೆ ಅಂತೂ ಸಾಕಷ್ಟು ಚರ್ಚೆ ಆಗ್ತಿದೆ. ಇನ್ನು ಎಲ್ಲ ರಾಜಕೀಯ ಪಕ್ಷಗಳು, ಸಂಘಟನೆ, ಸಂಘ ಸಂಸ್ಥೆ, ನಾಗರಿಕ ಹಿತರಕ್ಷಣಾ ಸಮಿತಿಗಳು ಮತ್ತೆ ಬೇರೆ ಬೇರೆ ಸಿಟಿಸನ್ಸ್ ಫೋರಂಗಳು ಸೇರಿಕೊಳ್ಳುತ್ತದೆ. ಅಷ್ಟೇ ಅಲ್ಲ, bbmp ಹೋಗಿ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿಸಿದೆ. ಹೌದು, ಬೆಂಗಳೂರಿನ ಆಡಳಿತ ನೋಡಿಕೊಂಡಿದ್ದ bbmp ಹೋಗಿ ಗ್ರೇಟರ್ ಬೆಂಗಳೂರು ಅಸ್ತಿತ್ವಕ್ಕೆ ಬಂದಿದೆ. ಹೌದು, ಕಳೆದ ನಾಲ್ಕೂವರೆ ವರ್ಷದಿಂದ bbmp ಚುನಾವಣೆ ಆಗದೆ, ಜನಪ್ರತಿನಿಧಿಗಳು ಇಲ್ಲದೆ ಅಧಿಕಾರಿಗಳ ನೇತೃತ್ವದಲ್ಲಿ ಆಡಳಿತ ನಡೀತಿದೆ. ಈ ಮಧ್ಯೆ bbmp ಬದಲಾಗಿ ಗ್ರೇಟರ್ ಬೆಂಗಳೂರು ತರುವುದಾಗಿ ಹೇಳಿ ಚುನಾವಣೆ ಮುಂದೂಡಲಾಗಿತ್ತು. ಸದ್ಯ ಇರುವ bbmp ವ್ಯಾಪ್ತಿಯನ್ನೇ ಬಳಸಿಕೊಂಡು ರಾಜ್ಯ ಸರ್ಕಾರ ಗ್ರೇಟರ್ ಬೆಂಗಳೂರು ಪ್ರದೇಶವನ್ನು ಅನುಷ್ಠಾನಕ್ಕೆ ತರಲು ಮುಂದಾಗಿತ್ತು. ರಾಜ್ಯಪಾಲರು ಅಂಕಿತ ಹಾಕಿದ ಕಾರಣಕ್ಕೆ bbmp ಬದಲಾಗಿ ಜಿಬಿಎ ಕಾರ್ಯ ಶುರು ಮಾಡಿದೆ. ನೂರ ಮೂವತ್ತೈದು ಸ್ಥಾನ ಗೆದ್ದು ಕರ್ನಾಟಕದ ಅಸೆಂಬ್ಲಿ ಎಲೆಕ್ಷನ್ನಲ್ಲಿ congress ಸರ್ಕಾರ ಸೃಷ್ಟಿಸಿದ ಸಂಚಲನ ಅಂತಿಂತದ್ದಲ್ಲ. ಯಾವಾಗ ಪ್ರಚಂಡ ನೂರ ಮೂವತ್ತೈದು ಸೀಟನ್ನ congress ಗೆದ್ದೋ ಅವತ್ತೇ ಯಾವುದೇ ನಿರ್ಧಾರ, ಯೋಜನೆ ಸರ್ಕಾರಕ್ಕೆ ಕಂಟಕ, ಹೀಗೆ ಇತ್ಯಾದಿ ಇತ್ಯಾದಿಗಳ ಸಂಕಟ ಕೈಕೋಟೆಯಲ್ಲಿ ಎದುರಾಗಲ್ಲ ಅನ್ನೋದು ಕನ್ಫರ್ಮ್ ಆಗಿಬಿಟ್ಟಿತು. ಇವತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ congress ಅಧಿಕಾರ ನಡೆಸ್ತಾ ಇದೆ. ಸಿದ್ದರಾಮಯ್ಯ ಜೋಡೆತ್ತು ತರ dcm dkshi ಬಂಡೆಯಂತೆ ಜೊತೆಯಲ್ಲಿ ನಿಂತು ಸಾಥ್ ಕೊಡ್ತಾ ಇದ್ದಾರೆ. ವಿಪಕ್ಷಗಳು ಕೈಕೋಟೆಯನ್ನು ಅತಂತ್ರಗೊಳಿಸಲು ಅದೆಂತದ್ದೇ ಪಟ್ಟು ಹಾಕಿ ಕೂತರೂ ನೂರ ಮೂವತ್ತೇಳು ಸೀಟ್ ಇರುವ ಗ್ಯಾರಂಟಿ ಸರ್ಕಾರವನ್ನು ಅಲುಗಾಡಿಸುವುದಕ್ಕೆ ಸಾಧ್ಯವಿಲ್ಲ. ಈ ಮೆಜಾರಿಟಿ ಸಂಖ್ಯೆಯೇ congress ಪಕ್ಷ ಯಾವುದೇ ಬಿಲ್ ಪಾಸ್ ಮಾಡುವುದಕ್ಕೆ ದೊಡ್ಡ ಸಂಕಷ್ಟ ಎದುರಾಗಲ್ಲ. ಹೇಗೋ ಸರ್ಕಾರಕ್ಕೆ ಮ್ಯಾಜಿಕ್ ನಂಬರ್ ಮೀದ ಪ್ರಚಂಡ ಬಲ ಇರುವುದರಿಂದ ರಾಜ್ಯ ಸರ್ಕಾರದ ಜೋಡೆತ್ತು ಸಿಎಂ ಸಿದ್ದರಾಮಯ್ಯ ಮತ್ತು dkಶಿಗೆ ಕೆಲವು ನಿರ್ಧಾರಗಳನ್ನ ತೆಗೆದುಕೊಳ್ಳುವಾಗ ಅಂತಹ ದೊಡ್ಡ ಸವಾಲುಗಳು ಎದುರಾಗುವುದು ತೀರಾ ತೀರಾ ವಿರಳ. ಈಗ ಬೆಂಗಳೂರು ಇನ್ಚಾರ್ಜ್ dcm dkshi ಹಿಡಿದಿದೆ. ಬೆಂಗಳೂರಿನ ಅಭಿವೃದ್ಧಿ ವಿಷಯದಲ್ಲಿ dcm ಡಿಕೆ ಸರ್ಕಾರಕ್ಕೆ ಡಿಸಿಷನ್ ತೆಗೆದುಕೊಳ್ಳುವಷ್ಟು ಪ್ರಭಾವವನ್ನು ಇಟ್ಟುಕೊಂಡಿದ್ದಾರೆ. ಸದ್ಯ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಐತಿಹಾಸಿಕ ನಿರ್ಧಾರದ ಹಿಂದೆಯೂ ಇದೇ ಕನಕಪುರದ ಬಂಡೆಯದ್ದೇ ರೂಪುರೇಷೆ. dcm dkshi ಅಂದ್ರೆ ಗೊತ್ತಲ್ವಾ, ಹಿಡಿದ ಹಣವನ್ನ ಬಿಡೋಲ್ಲ. ರಾಮನಗರವನ್ನು ಆ ಲೆವೆಲ್ಗೆ ತಂದು ಉಳಿಸಬೇಕೆಂಬ ಅಜೆಂಡಾದಲ್ಲಿ ಮೇಲುಗೈ ಸಾಧಿಸಿದ ಬಳಿಕ ಇಡೀ bbmpಯ ಅಸಲಿ ಚಿತ್ರಣವನ್ನೇ ಬದಲಾಯಿಸುವ ಚಿಂತನೆಯನ್ನು ಇಟ್ಟುಕೊಂಡು ಪ್ಲಾನ್ ಮಾಡಿದ್ದಾರೆ. ಪ್ಲಾನ್ ಅಕ್ಷರಶಃ ಸಫಲವಾಗಿದೆ. bbmpಯನ್ನ ಜಿಬಿಎ ಆಗಿ ಪರಿವರ್ತಿಸಲು ಇಟ್ಟ ಹೆಜ್ಜೆ ಇದೆಯಲ್ಲ, ನಿಜಕ್ಕೂ ಸವಾಲಿನದ್ದೇ. ಈಗ ಜಿಬಿಎ ತನ್ನ ವ್ಯಾಪ್ತಿಯನ್ನ ವಿಸ್ತಾರ ಮಾಡಿಕೊಳ್ಳುವ ಮೊದಲು ಹಾಲಿ ಇರುವ bbmp ವ್ಯಾಪ್ತಿಗೆ ಚುನಾವಣೆ ಆಗಬೇಕು. dkshi ಕೂಡ ಇನ್ನು ಮೂರು ಇಲ್ಲ ನಾಲ್ಕು ತಿಂಗಳಲ್ಲಿ ಎಲೆಕ್ಷನ್ ನಡೆಸುವ ಕುರಿತು ನಿರ್ಧಾರ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಎಸ್, dcm ಡಿಕೆ ನೇತೃತ್ವದಲ್ಲಿ ನಡೆದಿದ್ದ ಸಭೆಯಲ್ಲಿ bbmp ವ್ಯಾಪ್ತಿಯಲ್ಲಿ ಹಾಲಿ ಉಳಿದುಕೊಂಡಿರುವುದಕ್ಕೆ ಎಲೆಕ್ಷನ್ ಆಗಲಿದೆ ಅನ್ನೋ ವಿಚಾರ ಚರ್ಚೆಯಾಗಿದೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ವ್ಯಾಪ್ತಿ ನಿಗದಿ, ಐದು ಪಾಲಿಕೆಯ ರಚನೆಯ ಜೊತೆಗೆ ಹಾಲಿ ಇರುವ bbmp ವ್ಯಾಪ್ತಿಗೆ ಚುನಾವಣೆ ಘೋಷಿಸುವ ಸಾಧ್ಯತೆ ಇದೆ. ಈಗಾಗಲೇ bbmpಗೆ ಗ್ರೇಟರ್ ಬೆಂಗಳೂರು ಸ್ವರೂಪ ನೀಡಲಾಗಿದೆ. ಕಾಯ್ದೆಯಂತೆ ಏಳು ಪಾಲಿಕೆಗಳನ್ನು ರಚಿಸಲು ಅವಕಾಶ ಇದೆ. ಅಲ್ಲದೆ ಬೆಂಗಳೂರಿನ ಕೇಂದ್ರ ಭಾಗದಲ್ಲಿ ಆಡಳಿತಕ್ಕಾಗಿ ಐದು ಪಾಲಿಕೆ ಹಾಗೂ ಹೊರಭಾಗಕ್ಕೆ ಎರಡು ಪಾಲಿಕೆ ರಚಿಸಬಹುದಾಗಿದೆ. ಅದಕ್ಕೂ ಮುನ್ನ ಬೆಂಗಳೂರಿನ ಕೇಂದ್ರ ಭಾಗದಲ್ಲಿ ಐದು ಪಾಲಿಕೆ ರಚಿಸಿ ಏಕಕಾಲಕ್ಕೆ ಚುನಾವಣೆ ನಡೆಸಬೇಕು ಅನ್ನೋದು ಸರ್ಕಾರದ ಮುಂದಿದ್ದ ಸವಾಲು. ಅದು ಆಗ್ತಾ ಇದೆ. ಐದು ಪಾಲಿಕೆಗಳಿಗೆ ಇದೇ ವರ್ಷಾಂತ್ಯದಲ್ಲಿ ಎಲೆಕ್ಷನ್ ನಡೆಯುವುದು ಫಿಕ್ಸ್ ಆಗಿದೆ. ಐದು ಪಾಲಿಕೆಗಳು ರಚನೆ ಆಗಿದೆ. ಅದೇ ರೀತಿ ಮುಖ್ಯಮಂತ್ರಿ ಅವರ ಅಧ್ಯಕ್ಷತೆಯ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ಜನಪ್ರತಿನಿಧಿಗಳ ಸಮಿತಿ ರಚಿಸಬೇಕು ಅನ್ನೋದು ಕೂಡ ಚರ್ಚೆ ಆಗಿತ್ತು. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂದ್ರೆ bbmp ತನ್ನ ಅಸ್ತಿತ್ವವನ್ನು ಕಳೆದುಕೊಂಡಿದೆ. bbmpಗೆ ಕೊನೆಯ ಮಳೆ ಹೊಡೆದ ಬಳಿಕ ಈಗ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಹವಾ ಶುರುವಾಗಿದೆ. ಕಳೆದ ಮೇ ಹದಿನೈದರಿಂದಲೇ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಸ್ತಿತ್ವಕ್ಕೆ ಬಂದಿದೆ. ಎರಡ್ ಸಾವಿರದ ಏಳರಲ್ಲಿ ಜನ್ಮ ಪಡೆದಿದ್ದ bbmp ಅಧ್ಯಾಯ ಮುಗಿದ ಬಳಿಕ ನಮ್ಮ ಬೆಂಗಳೂರು ಅಭಿವೃದ್ಧಿಗೆ ಜಿಬಿಎ ಅನ್ನೋ ಹೊಸ ಪರಿಕಲ್ಪನೆಯನ್ನ ಸಿದ್ದರಾಮಯ್ಯ ಸರ್ಕಾರ ಪರಿಚಯಿಸಿದೆ. ಹೌದು, bbmp ಅನ್ನೋ ಹೆಸರು ಬೆಂಗಳೂರಿಗರ ಜನಮಾನಸದಿಂದ ದೂರಾಗಿ ಹೋಗಿದೆ. ಗ್ರೇಟರ್ ಬೆಂಗಳೂರಿನಿಂದ ರಾಜಧಾನಿ ಬೆಂಗಳೂರಿನ ಆಡಳಿತದ ಚಿತ್ರಣವೇ ಬದಲಾಗ್ತಿದೆ. ಬೆಂಗಳೂರಿನ ಪ್ರಾದೇಶಿಕತೆ, ಭೌಗೋಳಿಕತೆಯ ವ್ಯಾಪ್ತಿ, ವಿಸ್ತೀರ್ಣ ಕೂಡ ಹೆಚ್ಚಾಗ್ತಾ ಇದೆ. ಹದಿನೇಳು ವರ್ಷಗಳ ನಂತರ bbmp ಅಸ್ತಿತ್ವ ಕಳೆದುಕೊಂಡಾಗಿತ್ತು. ಆನೇಕಲ್, ರಾಮನಗರ, ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿಯ ಹಲವು ಗ್ರಾಮ ಪಂಚಾಯಿತಿಗಳನ್ನ ತನ್ನ ವ್ಯಾಪ್ತಿಗೆ ಸೇರಿಸಿಕೊಂಡು ತನ್ನ ಗಾತ್ರವನ್ನು ವಿಸ್ತರಿಸಿಕೊಂಡು ಈಗ ಗ್ರೇಟರ್ ಬೆಂಗಳೂರು ಆಗಿದೆ. ಇನ್ನು ಕಾಯ್ದೆ ಪ್ರಕಾರ ಮೂರು ಅಥವಾ ಐದು ಪಾಲಿಕೆಯನ್ನಾಗಿ ಮಾಡಿ ಗ್ರೇಟರ್ ಬೆಂಗಳೂರು ಕೇಂದ್ರ, ಗ್ರೇಟರ್ ಬೆಂಗಳೂರು ಉತ್ತರ, ಗ್ರೇಟರ್ ಬೆಂಗಳೂರು ದಕ್ಷಿಣ ಈ ರೀತಿಯಲ್ಲಿ ನಾಮಕರಣ ಮಾಡುವಂತಹ ರೂಪುರೇಷೆ ಸಿದ್ಧವಾಗಿತ್ತು. ಈ ಜಿಬಿಎಯ ಆಡಳಿತ ಅಧಿಕಾರಿ ಅಧಿಕಾರವನ್ನ ಚಲಾಯಿಸುತ್ತಾರೆ. ಈ ಗ್ರೇಟರ್ ಬೆಂಗಳೂರಿನಿಂದ ಸಿಲಿಕಾನ್ ಸಿಟಿಯ ವ್ಯಾಪ್ತಿ ಎಷ್ಟು ಹಿರಿದಾಗುತ್ತೆ ಅಂದ್ರೆ ಬರೋಬ್ಬರಿ ಏಳುನೂರ ಒಂಬತ್ತು ಚದರ ಕಿಲೋಮೀಟರ್ನಿಂದ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಚದರ ಕಿಲೋಮೀಟರ್ ವ್ಯಾಪ್ತಿಗೆ ಸೇರಿಕೊಳ್ಳುವ ಸಾಧ್ಯತೆ ಇದೆ. ಇನ್ನು ಈ ಗ್ರೇಟರ್ ಬೆಂಗಳೂರಿಗೆ ಯಾವಾಗೆಲ್ಲ ಸೇರಿಕೊಳ್ಳುತ್ತೆ ಅಂದ್ರೆ ಎಲೆಕ್ಟ್ರಾನಿಕ್ ಸಿಟಿಗೆ ಇರಲಿ, ಜಿಗಣಿ, ಅತ್ತಿಬೆಲೆ, ಬಾಗಲೂರು, ಬೊಮ್ಮಸಂದ್ರ, ಹೆಸರುಘಟ್ಟ, ಹಾರೋಹಳ್ಳಿ, ದಾಸರಪುರ, ಕುಂಬಳಗೋಡು ಈ ರೀತಿ ಹಲವು ಪ್ರದೇಶಗಳಿಂದ ಗ್ರೇಟರ್ ಬೆಂಗಳೂರು ತನ್ನ ಪ್ರದೇಶದ ವ್ಯಾಪ್ತಿಗೆ ಸೇರಿಸಿಕೊಳ್ತಾ ಇದೆ. ಜೊತೆಗೆ ಗ್ರೇಟರ್ ಬೆಂಗಳೂರಿನಲ್ಲಿ ಹಲವು ಬದಲಾವಣೆ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಜೊತೆಗೆ ಗ್ರೇಟರ್ ಬೆಂಗಳೂರಿನಲ್ಲಿ ಹಲವು ಬದಲಾವಣೆ ಸಾಧ್ಯತೆ ಕೂಡ ಹೆಚ್ಚಾಗುತ್ತಿದೆ. ಕಟ್ಟಡದ ಗಾತ್ರ, ಎತ್ತರ ಇದರ ನಿಯಮ ಜಾರಿ ಆಗುವ ಸಾಧ್ಯತೆ ಬಹುತೇಕ ಫಿಕ್ಸ್ ಆಗಿದೆ. ಎಸ್, ಗ್ರೇಟರ್ ಬೆಂಗಳೂರು ಆಡಳಿತ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಲಂ ಒಂದು, ಕಲಂ ಎರಡು, ಮೂರರಂತೆ bbmp ಪ್ರದೇಶವನ್ನ ಈ ಗ್ರೇಟರ್ ಬೆಂಗಳೂರು ಪ್ರದೇಶ ಅಂತ ರಾಜ್ಯ ಸರ್ಕಾರ ಅಧಿಸೂಚನೆ ಹೊರಡಿಸಿತು. ಈ ಗ್ರೇಟರ್ ಬೆಂಗಳೂರು ಬಡವರಿಗೆ ಮತ್ತಷ್ಟು ಹೊರೆಯಾಗುತ್ತಾ ಅಂದಾಜು ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಹಾಗಿದ್ರೆ ಈ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಹೇಗಿರುತ್ತೆ ಅನ್ನೋ ಪ್ರಶ್ನೆ ಕೂಡ ಹುಟ್ಟಿಕೊಳ್ಳುತ್ತೆ. ಇನ್ನು ಗ್ರೇಟರ್ ಬೆಂಗಳೂರು ಆಡಳಿತ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಂತೆ ಇದು ಆಡಳಿತಕ್ಕೆ ಬಂದಿರುವುದು ಮುಖ್ಯಮಂತ್ರಿ ನೇತೃತ್ವದ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ನೂರ ಇಪ್ಪತ್ತು ದಿನಗಳಲ್ಲಿ ರಚನೆಯಾಗಬೇಕು. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂದ್ರೆ ಜಿಬಿಎ, bbmp ಅಂತ ಏನಿತ್ತೋ ಅದನ್ನು ಜಿಬಿಎ ಆಗಿರುತ್ತದೆ ಅಷ್ಟೇ ಎನ್ನಲಾಗಿದೆ. ಇನ್ನು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ಮುಖ್ಯಮಂತ್ರಿಗಳು ಅಧ್ಯಕ್ಷರಾಗಿರ್ತಾರೆ. ಇದರ ಜೊತೆಗೆ ಪ್ರತಿ ನಗರ ಪಾಲಿಕೆಗಳು ತಲಾ ನೂರ ಐವತ್ತು ವಾರ್ಡ್ಗಳನ್ನ ಮೀರದಂತೆ ರಚಿಸುವುದಕ್ಕೆ ಅವಕಾಶ ಇದ್ದೇ ಇರುತ್ತದೆ. ಇನ್ನು ಪ್ರತಿ ಪಾಲಿಕೆಗೂ ಗ್ರೇಟರ್ ಬೆಂಗಳೂರು ಪ್ರದೇಶದ ಗಡಿಯನ್ನ ನಿಗದಿಪಡಿಸಲಾಗುತ್ತೆ. bbmpಯಲ್ಲಿ ಈಗಿತ್ತಲ್ಲ ಏಕೀಕೃತ ಆಡಳಿತ ಮಾದರಿ, ಅದು ಅಷ್ಟೊಂದು ಪರಿಣಾಮಕಾರಿಯಾಗಿರಲಿಲ್ಲ. ಜೊತೆಗೆ ಎರಡ್ ಸಾವಿರದ ನಲವತ್ತರ ಹೊತ್ತಿಗೆ ಬೆಂಗಳೂರು ನಗರ ವ್ಯಾಪ್ತಿಯಲ್ಲೇ ಸುಮಾರು ಎರಡು ಕೋಟಿ ಜನಸಂಖ್ಯೆ ನೆಲೆಸುವಂತಹ ನಿರೀಕ್ಷೆ ಇದೆ. ಹಾಗಾಗಿನೇ ಒಬ್ಬ ಪಾಲಿಕೆ ಆಯುಕ್ತರಿಂದ ಪರಿಣಾಮಕಾರಿಯಾಗಿ ಆಡಳಿತ ನಡೆಸುವುದು ಬಹಳ ಕಷ್ಟ. ಅದಕ್ಕಾಗಿ bbmpಯನ್ನ ಗ್ರೇಟರ್ ಬೆಂಗಳೂರು ಅಂತ ಆಗಿಸಿ ಪಾಲಿಕೆಗಳನ್ನ ವಿಭಜಿಸಲಾಗ್ತಾ ಇದೆ. ಈ ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಸಿಎಂ ಸಿದ್ದರಾಮಯ್ಯ ಅಧ್ಯಕ್ಷರಾಗಿದ್ದರೆ dcm ಆಗಿರೋ dkshi vice president. ಯಾಕೆಂದ್ರೆ ಬೆಂಗಳೂರು ಅಭಿವೃದ್ಧಿ ಇನ್ಚಾರ್ಜ್ ಇರೋದು ಕೂಡ ಇದೇ ಬಂಡೆ ಕೈಯಲ್ಲೇ ಅಲ್ವೇ. ಇನ್ನು ಇದೆಲ್ಲದರ ಜೊತೆಗೆ ಹೇಗಿರುತ್ತೆ ಗ್ರೇಟರ್ ಬೆಂಗಳೂರು ಅನ್ನೋ ಪ್ರಶ್ನೆ ಸರ್ವೇ ಸಾಮಾನ್ಯವಾಗಿ ಚಿಗುರೊಡೆದು ಬಿಡುತ್ತದೆ. ಅಷ್ಟೇ ಅಲ್ಲ, ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಯೋಜನೆ ಮತ್ತು ಹಣಕಾಸು ಅಧಿಕಾರದ ನಿರ್ವಹಣೆ ಅಧಿಕಾರ ಇದ್ದೇ ಇರುತ್ತದೆ. ಸುಮಾರು ಒಂದು ಸಾವಿರದ ನಾನೂರು ಕಿಲೋಮೀಟರ್ ವ್ಯಾಪ್ತಿಗೆ ಜಿಬಿಎ ವ್ಯಾಪ್ತಿಗೆ ಬಂದೇ ಬರುತ್ತದೆ. ಈ ಗ್ರೇಟರ್ ಬೆಂಗಳೂರಿಗೆ ಒಂದರಿಂದ ಹತ್ತು ಕಾರ್ಪೊರೇಷನ್ಗಳು ಜಿಬಿಎ ವ್ಯಾಪ್ತಿಗೆ ಸೇರುತ್ತವೆ. ಈ ಎರಡು ಮಸೂದೆ ಸುಮಾರು ನಾನೂರು ವಾರ್ಡ್ಗಳ ರಚನೆಗೆ ಪ್ರಸ್ತಾಪ ಮಾಡಿದೆ. ಐದರಿಂದ ಹತ್ತು ಕಾರ್ಪೊರೇಷನ್ ಇದ್ದರೆ ಒಂದೊಂದು ಕಾರ್ಪೊರೇಷನ್ಗೆ ಒಬ್ಬ ಆಯುಕ್ತ ಇರ್ತಾರೆ. ಅಂದ್ರೆ ಜಲಮಂಡಳಿ, ಬಿಡಿಎ, ಬೆಸ್ಕಾಂ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ಬರುತ್ತದೆ. ಇನ್ನು ಬೆಂಗಳೂರು ವ್ಯಾಪ್ತಿಯ ಶಾಸಕರು, ಸಚಿವರು, ನಗರಾಭಿವೃದ್ಧಿ ಸಚಿವರು, ಪಾಲಿಕೆ ಮೇಯರ್ಸ್, ಹಾಗೆ ಬಿಡಿಎ ಆಯುಕ್ತರು, ಜಲಮಂಡಳಿ ಅಧ್ಯಕ್ಷರು, ಬಿಎಂಟಿಸಿ, ಬಿಎಂಆರ್ಸಿಎಲ್, ಬೆಸ್ಕಾಂನ ವ್ಯವಸ್ಥಾಪಕ ನಿರ್ದೇಶಕರು, ಜಿಲ್ಲಾಧಿಕಾರಿಗಳು, ಬೆಂಗಳೂರು ನಗರ ಪೊಲೀಸ್ ಆಯುಕ್ತರು, ನಗರ ಭೂ ಸಾರಿಗೆ ನಿರ್ದೇಶನಾಲಯದ ಆಯುಕ್ತರು, ಹಾಗೆ ಬೆಂಗಳೂರು ಘನತ್ಯಾಜ್ಯ ನಿರ್ವಹಣೆ ನಿಯಂತ್ರಣ ವ್ಯವಸ್ಥಾಪಕ ನಿರ್ದೇಶಕರು, ಅಗ್ನಿಶಾಮಕ ತುರ್ತು ಸೇವೆಗಳ ನಿರ್ದೇಶಕರು, ಬಿಎಂಆರ್ಡಿ ಆಯುಕ್ತರು ಇವೆಲ್ಲರೂ ಕೂಡ ಇದರ ಸದಸ್ಯರಾಗಿ ಗುರುತಿಸಿಕೊಳ್ತಾರೆ. ಇನ್ನು ಮುಖ್ಯ ಆಯುಕ್ತರು ಸದಸ್ಯ ಕಾರ್ಯದರ್ಶಿ ಆಗಿರ್ತಾರೆ. ಇದೇ ಗ್ರೇಟರ್ ಬೆಂಗಳೂರು ಪ್ರದೇಶಕ್ಕೆ ಆಡಳಿತಾಧಿಕಾರಿಯನ್ನ ನೇಮಿಸಲಾಗುತ್ತೆ. ಆಡಳಿತಾಧಿಕಾರಿ ನೇಮಕ ಆದ ಮೇಲೆ ಕಾಯ್ದೆಗೆ ಅನುಗುಣವಾಗಿ ನಗರ ಪಾಲಿಕೆ ನಿಯಮ ಇರಲಿ ಅಥವಾ ಕಾನೂನಿನ ಉಪಬಂಧಗಳಿರಲಿ ಇದೆಲ್ಲವನ್ನು ಕೂಡ ರೂಪಿಸಲಾಗುತ್ತೆ. ಹಾಗಂತ ಆಡಳಿತ ವ್ಯವಸ್ಥೆಯಲ್ಲಿ ಅಷ್ಟೇನೂ ಬದಲಾವಣೆ ಇರುವುದಿಲ್ಲ. ಗ್ರೇಟರ್ ಬೆಂಗಳೂರು ಜಾರಿ ಆಗ್ತಾ ಇದ್ದಂತೆ bbmp ಆಡಳಿತ ವ್ಯವಸ್ಥೆಯಲ್ಲಿ ಸದ್ಯಕ್ಕೇನು ಬದಲಾವಣೆ ಇರೋ ಸಾಧ್ಯತೆ ಇರುವುದಿಲ್ಲ. ಮೇಲಿನ ಎಲ್ಲಾ ಕಾರ್ಯ ಪೂರ್ಣಗೊಳ್ಳುವವರೆಗೆ ಏನೇನು ಆಗಬೇಕೋ ಅದೆಲ್ಲವನ್ನು ಸಂಬಂಧಪಟ್ಟವರೇ ನೋಡಿಕೊಳ್ತಾರೆ. ಎರಡ್ ಸಾವಿರದ ಏಳು bbmp ರಚನೆಯಾಗಿತ್ತು. ಆ ಬಳಿಕ ಎರಡ್ ಸಾವಿರದ ಹತ್ತರಲ್ಲಿ ಸ್ಥಳೀಯ ಚುನಾವಣೆಗಳು ನಡೆದಿದ್ದವು. ಆದರೆ ಈಗ ಇಂತಹ bbmp ಅಸ್ತಿತ್ವ ಕಳೆದುಕೊಂಡು ಗ್ರೇಟರ್ ಬೆಂಗಳೂರು ಜಾರಿಯಾಗಿದೆ. ಆದರೆ ಕಳೆದ ನಾಲ್ಕು ವರ್ಷಗಳಿಂದ bbmp ಚುನಾವಣೆಯೇ ನಡೆದಿಲ್ಲ. ಇಂತಹ ಟೈಮ್ನಲ್ಲಿ ಈ ಗ್ರೇಟರ್ ಬೆಂಗಳೂರಿನ ಆಡಳಿತ ಹೇಗಿರುತ್ತೆ ಅನ್ನೋದೇ ದೊಡ್ಡ ಪ್ರಶ್ನೆ. ಗ್ರೇಟರ್ ಬೆಂಗಳೂರು ಬೆಂಗಳೂರಿನ ಬ್ರ್ಯಾಂಡ್ ಅನ್ನ ಬದಲಾಯಿಸುವುದಕ್ಕೆ ಸಾಧ್ಯನಾ ಅನ್ನೋ ಪ್ರಶ್ನೆ ಹುಟ್ಟಿದೆ. bbmp ಹೆಸರು, ಅದರ ಗತ್ತು ಮುಗಿಯೋ ಸಮಯ ಬಂದಿದೆ. ಸದ್ಯ ಇನ್ನು ಮುಂದೆ ಶುರುವಾಗುವುದು ಮಾತ್ರ ಗ್ರೇಟರ್ ಬೆಂಗಳೂರಿನ ಪ್ರಾಧಿಕಾರ ಮಾತ್ರ. ಇದು ಇಡೀ ಬೆಂಗಳೂರಿನ ಕಾರ್ಯವ್ಯಾಪ್ತಿ ವಿಸ್ತರಿಸಿ ಗ್ರೇಟ್ ಹೇಗೆ ಆಗಲಿದೆ ಅನ್ನೋದರ ಬಗ್ಗೆ ನೋಡೋಣ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಜಾರಿಯಾಗಿ ಹತ್ತತ್ತಿರ ಒಂದು ಮಾಸವಾಗ್ತಾ ಇದೆ. ಸರ್ಕಾರ ಅಧಿಕೃತ ಆದೇಶವನ್ನ ಹೊರಡಿಸಿದೆ ಕೂಡ. ಸಿಲಿಕಾನ್ ಸಿಟಿ ಬೆಂಗಳೂರು ಕೇಂದ್ರ, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ ಈ ರೀತಿ ಮೂರು ಪಾಲಿಕೆಗಳಾಗಿ ವಿಸರ್ಜನೆಯಾಗಿದೆ. bbmp ಅನ್ನೋ ಅಸ್ತಿತ್ವ ಕಳಚಿದೆ. ಖಂಡಿತವಾಗಿಯೂ ಇದು ಅನುಕೂಲ ಆಗುವ ಲಕ್ಷಣಗಳು ಕಾಣಿಸ್ತಿವೆ. ಆದರೆ ಗ್ರೇಟರ್ ಬೆಂಗಳೂರು ಬಗ್ಗೆ ಅಂತೂ ಸಾಕಷ್ಟು ಚರ್ಚೆ ಆಗ್ತಿದೆ. ಇನ್ನು ಎಲ್ಲ ರಾಜಕೀಯ ಪಕ್ಷಗಳು, ಸಂಘಟನೆ, ಸಂಘ ಸಂಸ್ಥೆ, ನಾಗರಿಕ ಹಿತರಕ್ಷಣಾ ಸಮಿತಿಗಳು, ಮತ್ತೆ ಬೇರೆ ಬೇರೆ ಸಿಟಿಸನ್ಸ್ ಫೋರಂಗಳು ಸೇರಿಕೊಳ್ಳುತ್ತದೆ. ಅಷ್ಟೇ ಅಲ್ಲ, bbmp ಹೋಗಿ ಗ್ರೇಟರ್ ಬೆಂಗಳೂರು ಪ್ರತಿಧ್ವನಿಸಿದೆ. ಹೌದು, ಬೆಂಗಳೂರಿನ ಆಡಳಿತ ನೋಡಿಕೊಳ್ಳುತ್ತಿದ್ದ bbmp ಹೋಗಿ ಗ್ರೇಟರ್ ಬೆಂಗಳೂರು ಅಸ್ತಿತ್ವಕ್ಕೆ ಬಂದಿದೆ. ಹೌದು, ಕಳೆದ ನಾಲ್ಕೂವರೆ ವರ್ಷದಿಂದ bbmp ಚುನಾವಣೆ ಆಗದೆ, ಜನಪ್ರತಿನಿಧಿಗಳು ಇಲ್ಲದೆ ಅಧಿಕಾರಿಗಳ ನೇತೃತ್ವದಲ್ಲಿ ಆಡಳಿತ ನಡೀತಿದೆ. ಈ ಮಧ್ಯೆ bbmp ಬದಲಾಗಿ ಗ್ರೇಟರ್ ಬೆಂಗಳೂರು ತರುವುದಾಗಿ ಹೇಳಿ ಚುನಾವಣೆ ಮುಂದೂಡಲಾಗಿತ್ತು. ಸದ್ಯ ಇರುವ bbmp ವ್ಯಾಪ್ತಿಯನ್ನೇ ಬಳಸಿಕೊಂಡು ರಾಜ್ಯ ಸರ್ಕಾರ ಗ್ರೇಟರ್ ಬೆಂಗಳೂರು ಪ್ರದೇಶವನ್ನು ಅನುಷ್ಠಾನಕ್ಕೆ ತರಲು ಮುಂದಾಗಿತ್ತು. ರಾಜ್ಯಪಾಲರು ಅಂಕಿತ ಹಾಕಿದ್ದ ಕಾರಣಕ್ಕೆ bbmp ಬದಲಾಗಿ ಜಿಬಿಎ ಕಾರ್ಯ ಶುರು ಮಾಡಿದೆ. ನೂರ ಮೂವತ್ತೈದು ಸ್ಥಾನ ಗೆದ್ದು ಕರ್ನಾಟಕದ ಅಸೆಂಬ್ಲಿ ಎಲೆಕ್ಷನ್ ನಲ್ಲಿ congress ಸರ್ಕಾರ ಸೃಷ್ಟಿಸಿದ್ದ ಸಂಚಲನ ಅಂತಿಂತದ್ದಲ್ಲ. ಯಾವಾಗ ಪ್ರಚಂಡ ನೂರ ಮೂವತ್ತೈದು ಸೀಟ್ಗಳನ್ನ congress ಗೆಲ್ತೋ ಅವತ್ತೇ ಯಾವುದೇ ನಿರ್ಧಾರ, ಯೋಜನೆ ಸರ್ಕಾರಕ್ಕೆ ಕಂಟಕ, ಹೀಗೆ ಇತ್ಯಾದಿ ಇತ್ಯಾದಿಗಳ ಸಂಕಟ ಕೈಕೋಟೆಯಲ್ಲಿ ಎದುರಾಗಲ್ಲ ಅನ್ನೋದು ಕನ್ಫರ್ಮ್ ಆಗಿಬಿಟ್ಟಿತ್ತು. ಇವತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ congress ಅಧಿಕಾರ ನಡೆಸ್ತಾ ಇದೆ. ಸಿದ್ದರಾಮಯ್ಯಗೆ ಜೋಡೆತ್ತು ತರ dcm dkshi ಬಂಡೆಯಂತೆ ಜೊತೆಯಲ್ಲಿ ನಿಂತು ಸಾಥ್ ಕೊಡ್ತಾ ಇದ್ದಾರೆ. ವಿಪಕ್ಷಗಳು ಕೈಕೋಟೆಯನ್ನ ಅತಂತ್ರಗೊಳಿಸಲು ಅದೆಂತದ್ದೇ ಪಟ್ಟು ಹಾಕಿ ಕೂತರೂ ನೂರ ಮೂವತ್ತೇಳು ಸೀಟ್ ಇಟ್ಟುಕೊಂಡಿರುವ ಗ್ಯಾರಂಟಿ ಸರ್ಕಾರವನ್ನ ಅಲುಗಾಡಿಸುವುದಕ್ಕೆ ಸಾಧ್ಯವಿಲ್ಲ. ಈ ಮೆಜಾರಿಟಿ ಸಂಖ್ಯೆಯೇ congress ಪಕ್ಷ ಯಾವುದೇ ಬಿಲ್ ಪಾಸ್ ಮಾಡುವುದಕ್ಕೆ ದೊಡ್ಡ ಸಂಕಷ್ಟ ಎದುರಾಗಲ್ಲ. ಹೇಗೋ ಸರ್ಕಾರಕ್ಕೆ ಮ್ಯಾಜಿಕ್ ನಂಬರ್ ಮೀರಿದ ಪ್ರಚಂಡ ಬಲವಂತೂ ಇರುವುದರಿಂದ ರಾಜ್ಯ ಸರ್ಕಾರದ ಜೋಡೆತ್ತು ಸಿಎಂ ಸಿದ್ದರಾಮಯ್ಯ ಮತ್ತು dkshi ಗೆ ಕೆಲವು ನಿರ್ಧಾರಗಳನ್ನ ತೆಗೆದುಕೊಳ್ಳುವಾಗ ಅಂತಹ ದೊಡ್ಡ ಸವಾಲುಗಳು ಎದುರಾಗುವುದು ತೀರಾ ತೀರಾ ವಿರಳ. ಈಗ ಬೆಂಗಳೂರು ಇನ್ಚಾರ್ಜ್ dcm dkshi ಹಿಡಿತದಲ್ಲಿದೆ. ಬೆಂಗಳೂರಿನ ಅಭಿವೃದ್ಧಿ ವಿಷಯದಲ್ಲಿ dcm ಡಿಕೆ ಖಡಕ್ಕಾಗಿಯೇ ಡಿಸಿಷನ್ ತೆಗೆದುಕೊಳ್ಳುವಷ್ಟು ಪ್ರಭಾವವನ್ನ ಇಟ್ಟುಕೊಂಡಿದ್ದಾರೆ. ಸದ್ಯ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಐತಿಹಾಸಿಕ ನಿರ್ಧಾರದ ಹಿಂದೆಯೂ ಇದೇ ಕನಕಪುರದ ಬಂಡೆಯದೇ ರೂಪುರೇಷೆ. dcm dkshi ಅಂದ್ರೆ ಗೊತ್ತಲ್ವಾ, ಹಿಡಿದ ಹಠವನ್ನ ಬಿಡೋರಲ್ಲ. ರಾಮನಗರವನ್ನು ಆ ಲೆವೆಲ್ಗೆ ತಂದು ಕೂರಿಸಬೇಕೆಂಬ ಅಜೆಂಡಾದಲ್ಲಿ ಮೇಲುಗೈ ಸಾಧಿಸಿದ ಬಳಿಕ ಇಡೀ bbmpಯ ಅಸಲಿ ಚಿತ್ರಣವನ್ನೇ ಬದಲಾಯಿಸುವ ಚಿಂತನೆಯನ್ನು ಇಟ್ಟುಕೊಂಡು ಪ್ಲಾನ್ ಮಾಡಿದ್ದಾರೆ. ಪ್ಲಾನ್ ಅಕ್ಷರಶಃ ಸಫಲವಾಗಿದೆ. bbmpಯನ್ನ ಜಿಬಿಎ ಆಗಿ ಪರಿವರ್ತಿಸಲು ಇಟ್ಟ ಹೆಜ್ಜೆ ಇದೆಯಲ್ಲ, ನಿಜಕ್ಕೂ ಸವಾಲಿನದ್ದೇ. ಈಗ ಜಿಬಿಎ ತನ್ನ ವ್ಯಾಪ್ತಿಯನ್ನ ವಿಸ್ತಾರ ಮಾಡಿಕೊಳ್ಳುವ ಮೊದಲು ಹಾಲಿ ಇರುವ bbmp ವ್ಯಾಪ್ತಿಗೆ ಚುನಾವಣೆ ಆಗಬೇಕು. dkshi ಕೂಡ ಇನ್ನು ಮೂರು ಇಲ್ಲ ನಾಲ್ಕು ತಿಂಗಳಲ್ಲಿ ಎಲೆಕ್ಷನ್ ನಡೆಸುವ ಕುರಿತು ನಿರ್ಧಾರ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಎಸ್, dcm ಡಿಕೆ ನೇತೃತ್ವದಲ್ಲಿ ನಡೆದಿದ್ದ ಸಭೆಯಲ್ಲಿ bbmp ವ್ಯಾಪ್ತಿಯಲ್ಲಿ ಹಾಲಿ ಉಳಿದುಕೊಂಡಿರುವುದಕ್ಕೆ ಎಲೆಕ್ಷನ್ ಆಗಲಿದೆ ಅನ್ನೋ ವಿಚಾರ ಚರ್ಚೆ ಆಗಿದೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ವ್ಯಾಪ್ತಿ ನಿಗದಿ, ಐದು ಪಾಲಿಕೆಗಳ ರಚನೆಯ ಜೊತೆಗೆ ಹಾಲಿ ಇರುವ bbmp ವ್ಯಾಪ್ತಿಗೆ ಚುನಾವಣೆ ಘೋಷಿಸುವ ಸಾಧ್ಯತೆ ಇದೆ. ಈಗಾಗಲೇ bbmpಗೆ ಗ್ರೇಟರ್ ಬೆಂಗಳೂರು ಸ್ವರೂಪ ನೀಡಲಾಗಿದೆ. ಕಾಯ್ದೆಯಂತೆ ಏಳು ಪಾಲಿಕೆಗಳನ್ನು ರಚಿಸಲು ಅವಕಾಶವಿದೆ. ಅದರಂತೆ ಬೆಂಗಳೂರಿನ ಕೇಂದ್ರ ಭಾಗದಲ್ಲಿ ಆಡಳಿತಕ್ಕಾಗಿ ಐದು ಪಾಲಿಕೆ ಹಾಗೂ ಹೊರಭಾಗಕ್ಕೆ ಎರಡು ಪಾಲಿಕೆ ರಚಿಸಬಹುದಾಗಿದೆ. ಅದಕ್ಕೂ ಮುನ್ನ ಬೆಂಗಳೂರಿನ ಕೇಂದ್ರ ಭಾಗದಲ್ಲಿ ಐದು ಪಾಲಿಕೆ ರಚಿಸಿ ಏಕಕಾಲಕ್ಕೆ ಚುನಾವಣೆ ನಡೆಸಬೇಕು ಅನ್ನೋದು ಸರ್ಕಾರದ ಮುಂದಿದ್ದ ಸವಾಲು. ಅದು ಆಗ್ತಾ ಇದೆ. ಐದು ಪಾಲಿಕೆಗಳಿಗೆ ಇದೇ ವರ್ಷಾಂತ್ಯದಲ್ಲಿ ಎಲೆಕ್ಷನ್ ನಡೆಯೋದು ಫಿಕ್ಸ್ ಆಗಿದೆ. ಐದು ಪಾಲಿಕೆಗಳು ರಚನೆ ಆಗಿದೆ. ಅದೇ ರೀತಿ ಮುಖ್ಯಮಂತ್ರಿ ಅವರ ಅಧ್ಯಕ್ಷತೆಯ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ಜನಪ್ರತಿನಿಧಿಗಳ ಸಮಿತಿ ರಚಿಸಬೇಕು ಅನ್ನೋದು ಕೂಡ ಚರ್ಚೆಯಾಗಿತ್ತು. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂದ್ರೆ bbmp ತನ್ನ ಅಸ್ತಿತ್ವವನ್ನ ಕಳೆದುಕೊಂಡಿದೆ. bbmpಗೆ ಕೊನೆಯ ಮಳೆ ಹೊಡೆದ ಬಳಿಕ ಈಗ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಹವಾ ಶುರುವಾಗಿದೆ. ಕಳೆದ ಮೇ ಹದಿನೈದರಿಂದಲೇ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಸ್ತಿತ್ವಕ್ಕೆ ಬಂದಿದೆ. ಎರಡ್ ಸಾವಿರದ ಏಳರಲ್ಲಿ ಜನ್ಮ ಪಡೆದಿದ್ದ bbmp ಅಧ್ಯಾಯ ಮುಗಿದ ಬಳಿಕ ನಮ್ಮ ಬೆಂಗಳೂರು ಅಭಿವೃದ್ಧಿಗೆ ಜಿಬಿಎ ಅನ್ನೋ ಹೊಸ ಪರಿಕಲ್ಪನೆಯನ್ನ ಸಿದ್ದರಾಮಯ್ಯ ಸರ್ಕಾರ ಪರಿಚಯಿಸಿದೆ. ಹೌದು, bbmp ಅನ್ನೋ ಹೆಸರು ಬೆಂಗಳೂರಿಗರ ಜನಮಾನಸದಿಂದ ದೂರಾಗಿ ಹೋಗಿದೆ. ಗ್ರೇಟರ್ ಬೆಂಗಳೂರಿನಿಂದ ರಾಜಧಾನಿ ಬೆಂಗಳೂರಿನ ಆಡಳಿತದ ಚಿತ್ರಣವೇ ಬದಲಾಗ್ತಿದೆ. ಬೆಂಗಳೂರಿನ ಪ್ರಾದೇಶಿಕತೆ, ಭೌಗೋಳಿಕತೆಯ ವ್ಯಾಪ್ತಿ, ವಿಸ್ತೀರ್ಣ ಕೂಡ ಹೆಚ್ಚಾಗ್ತಾ ಇದೆ. ಹದಿನೇಳು ವರ್ಷಗಳ ನಂತರ bbmp ಅಸ್ತಿತ್ವ ಕಳೆದುಕೊಂಡಾಗಿತ್ತು. ಆನೇಕಲ್, ರಾಮನಗರ, ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿಯ ಹಲವು ಗ್ರಾಮ ಪಂಚಾಯಿತಿಗಳನ್ನ ತನ್ನ ವ್ಯಾಪ್ತಿಗೆ ಸೇರಿಸಿಕೊಂಡು ತನ್ನ ಗಾತ್ರವನ್ನ ವಿಸ್ತರಿಸಿಕೊಂಡು ಈಗ ಗ್ರೇಟರ್ ಬೆಂಗಳೂರು ಆಗಿದೆ. ಇನ್ನು ಕಾಯ್ದೆ ಪ್ರಕಾರ ಮೂರು ಅಥವಾ ಐದು ಪಾಲಿಕೆಯನ್ನಾಗಿ ಮಾಡಿ ಗ್ರೇಟರ್ ಬೆಂಗಳೂರು ಕೇಂದ್ರ, ಗ್ರೇಟರ್ ಬೆಂಗಳೂರು ಉತ್ತರ, ಗ್ರೇಟರ್ ಬೆಂಗಳೂರು ದಕ್ಷಿಣ ಈ ರೀತಿಯಲ್ಲಿ ನಾಮಕರಣ ಮಾಡುವಂತಹ ರೂಪುರೇಷೆ ಸಿದ್ಧವಾಗಿತ್ತು. ಈ ಜಿಬಿಎಯ ಆಡಳಿತ ಅಧಿಕಾರಿ ಅಧಿಕಾರವನ್ನ ಚಲಾಯಿಸುತ್ತಾರೆ. ಈ ಗ್ರೇಟರ್ ಬೆಂಗಳೂರಿನಿಂದ ಸಿಲಿಕಾನ್ ಸಿಟಿಯ ವ್ಯಾಪ್ತಿ ಎಷ್ಟು ಹಿರಿದಾಗುತ್ತೆ ಅಂದ್ರೆ ಬರೋಬ್ಬರಿ ಏಳುನೂರ ಒಂಬತ್ತು ಚದರ ಕಿಲೋಮೀಟರ್ನಿಂದ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಚದರ ಕಿಲೋಮೀಟರ್ ವ್ಯಾಪ್ತಿಗೆ ಸೇರಿಕೊಳ್ಳುವ ಸಾಧ್ಯತೆ ಇದೆ. ಇನ್ನು ಈ ಗ್ರೇಟರ್ ಬೆಂಗಳೂರಿಗೆ ಯಾವಾಗೆಲ್ಲ ಸೇರಿಕೊಳ್ಳುತ್ತೆ ಅಂದ್ರೆ ಎಲೆಕ್ಟ್ರಾನಿಕ್ ಸಿಟಿಗೆ ಇರಲಿ, ಜಿಗಣಿ, ಅತ್ತಿಬೆಲೆ, ಬಾಗಲೂರು, ಬೊಮ್ಮಸಂದ್ರ, ಹೆಸರುಘಟ್ಟ, ಹಾರೋಹಳ್ಳಿ, ದಾಸರಪುರ, ಕುಪ್ಪನಕೋಡು ಈ ರೀತಿ ಹಲವು ಪ್ರದೇಶಗಳನ್ನ ಗ್ರೇಟರ್ ಬೆಂಗಳೂರು ತನ್ನ ಪ್ರದೇಶದ ವ್ಯಾಪ್ತಿಗೆ ಸೇರಿಸಿಕೊಳ್ತಾ ಇದೆ. ಜೊತೆಗೆ ಗ್ರೇಟರ್ ಬೆಂಗಳೂರಿನಲ್ಲಿ ಹಲವು ಬದಲಾವಣೆ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಜೊತೆಗೆ ಗ್ರೇಟರ್ ಬೆಂಗಳೂರಿನಲ್ಲಿ ಹಲವು ಬದಲಾವಣೆ ಸಾಧ್ಯತೆ ಹೆಚ್ಚಾಗಿದೆ. ಕಟ್ಟಡಗಳ ಗಾತ್ರ, ಎತ್ತರ ಇದರ ನಿಯಮ ಕೂಡ ಜಾರಿ ಆಗುವ ಸಾಧ್ಯತೆ ಬಹುತೇಕ ಫಿಕ್ಸ್ ಆಗಿದೆ. ಎಸ್, ಗ್ರೇಟರ್ ಬೆಂಗಳೂರು ಆಡಳಿತ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಲಂ ಒಂದು, ಕಲಂ ಎರಡು, ಮೂರರಂತೆ bbmp ಪ್ರದೇಶವನ್ನ ಈ ಗ್ರೇಟರ್ ಬೆಂಗಳೂರು ಪ್ರದೇಶ ಅಂತ ರಾಜ್ಯ ಸರ್ಕಾರ ಅಧಿಸೂಚನೆಯನ್ನು ಹೊರಡಿಸಿತ್ತು. ಈ ಗ್ರೇಟರ್ ಬೆಂಗಳೂರು ಬಡಜನರಿಗೆ ಮತ್ತಷ್ಟು ಹೊರೆಯಾಗುತ್ತಾ ಅಂತದ್ದೊಂದು ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಹಾಗಿದ್ರೆ ಈ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಹೇಗಿರುತ್ತೆ ಅನ್ನೋ ಪ್ರಶ್ನೆ ಕೂಡ ಹುಟ್ಟಿಕೊಳ್ಳುತ್ತೆ. ಇನ್ನು ಗ್ರೇಟರ್ ಬೆಂಗಳೂರು ಆಡಳಿತ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಂತೆ ಇದು ಆಡಳಿತಕ್ಕೆ ಬಂದಿರುವುದು ಮುಖ್ಯಮಂತ್ರಿ ನೇತೃತ್ವದ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ನೂರ ಇಪ್ಪತ್ತು ದಿನಗಳಲ್ಲಿ ರಚನೆಯಾಗಬೇಕು. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂದ್ರೆ ಜಿಬಿಎ, bbmp ಅಂತ ಏನಿತ್ತೋ ಅದನ್ನು ಜಿಬಿಎ ಆಗಿರುತ್ತದೆ ಅಷ್ಟೇ ಎನ್ನಲಾಗಿದೆ. ಇನ್ನು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ಮುಖ್ಯಮಂತ್ರಿಗಳು ಅಧ್ಯಕ್ಷರಾಗಿರ್ತಾರೆ. ಇವರ ಜೊತೆಗೆ ಪ್ರತಿ ನಗರ ಪಾಲಿಕೆಗಳು ತಲಾ ನೂರ ಐವತ್ತು ವಾರ್ಡ್ಗಳನ್ನ ಮೀರದಂತೆ ರಚಿಸುವುದಕ್ಕೆ ಅವಕಾಶ ಇದ್ದೇ ಇರುತ್ತದೆ. ಇನ್ನು ಪ್ರತಿ ಪಾಲಿಕೆಗೂ ಗ್ರೇಟರ್ ಬೆಂಗಳೂರು ಪ್ರದೇಶದ ಗಡಿಯನ್ನ ನಿಗದಿಪಡಿಸಲಾಗುತ್ತೆ. bbmpಯಲ್ಲಿ ಈಗಿತ್ತಲ್ಲ ಏಕೀಕೃತ ಆಡಳಿತ ಮಾದರಿ, ಅದು ಅಷ್ಟೊಂದು ಪರಿಣಾಮಕಾರಿಯಾಗಿರಲಿಲ್ಲ. ಜೊತೆಗೆ ಎರಡ್ ಸಾವಿರದ ನಲವತ್ತರ ಹೊತ್ತಿಗೆ ಬೆಂಗಳೂರು ನಗರ ವ್ಯಾಪ್ತಿಯಲ್ಲೇ ಸುಮಾರು ಎರಡು ಕೋಟಿ ಜನಸಂಖ್ಯೆ ನೆಲೆಸುವಂತಹ ನಿರೀಕ್ಷೆ ಇದೆ. ಹಾಗಾಗಿನೇ ಒಬ್ಬ ಪಾಲಿಕೆ ಆಯುಕ್ತರಿಂದ ಪರಿಣಾಮಕಾರಿಯಾಗಿ ಆಡಳಿತ ನಡೆಸುವುದು ಬಹಳ ಕಷ್ಟ. ಅದಕ್ಕಾಗಿಯೇ bbmpಯನ್ನ ಗ್ರೇಟರ್ ಬೆಂಗಳೂರು ಅಂತ ಆಗಿಸಿ ಪಾಲಿಕೆಗಳನ್ನ ವಿಭಜಿಸಲಾಗ್ತಾ ಇದೆ. ಈ ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಸಿಎಂ ಸಿದ್ದರಾಮಯ್ಯ ಅಧ್ಯಕ್ಷರಾಗಿದ್ದರೆ dcm ಆಗಿರೋ dkshi ವೈಸ್ ಪ್ರೆಸಿಡೆಂಟ್. ಯಾಕೆಂದ್ರೆ ಬೆಂಗಳೂರು ಅಭಿವೃದ್ಧಿ ಇನ್ಚಾರ್ಜ್ ಇರೋದು ಕೂಡ ಇದೇ ಬಂಡೆ ಕೈಯಲ್ಲೇ ಅಲ್ವೇ. ಇನ್ನು ಇದೆಲ್ಲದರ ಜೊತೆಗೆ ಹೇಗಿರುತ್ತೆ ಗ್ರೇಟರ್ ಬೆಂಗಳೂರು ಅನ್ನೋ ಪ್ರಶ್ನೆ ಸರ್ವೇ ಸಾಮಾನ್ಯವಾಗಿ ಚಿಗುರೊಡೆದು ಬಿಡುತ್ತದೆ. ಅಷ್ಟೇ ಅಲ್ಲ, ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಯೋಜನೆ ಮತ್ತು ಹಣಕಾಸು ಅಧಿಕಾರದ ನಿರ್ವಹಣೆ ಅಧಿಕಾರ ಇದ್ದೇ ಇರುತ್ತದೆ. ಸುಮಾರು ಒಂದು ಸಾವಿರದ ನಾನೂರು ಕಿಲೋಮೀಟರ್ ವ್ಯಾಪ್ತಿಗೆ ಜಿಬಿಎ ವ್ಯಾಪ್ತಿಗೆ ಬಂದೇ ಬರುತ್ತದೆ. ಈ ಗ್ರೇಟರ್ ಬೆಂಗಳೂರಿಗೆ ಒಂದರಿಂದ ಹತ್ತು ಕಾರ್ಪೊರೇಷನ್ಗಳು ಜಿಬಿಎ ವ್ಯಾಪ್ತಿಗೆ ಸೇರುತ್ತವೆ. ಈ ಎರಡು ಮಸೂದೆ ಸುಮಾರು ನಾನೂರು ವಾರ್ಡ್ಗಳ ರಚನೆಗೆ ಪ್ರಸ್ತಾಪ ಮಾಡಿದೆ. ಐದರಿಂದ ಹತ್ತು ಕಾರ್ಪೊರೇಷನ್ ಇದ್ದರೆ ಒಂದೊಂದು ಕಾರ್ಪೊರೇಷನ್ಗೆ ಒಬ್ಬ ಆಯುಕ್ತ ಇರ್ತಾರೆ. ಅಂದ್ರೆ ಜಲಮಂಡಳಿ, ಬಿಡಿಎ, ಬೆಸ್ಕಾಂ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ಬರುತ್ತದೆ. ಇನ್ನು ಬೆಂಗಳೂರು ವ್ಯಾಪ್ತಿಯ ಶಾಸಕರು, ಸಚಿವರು, ನಗರಾಭಿವೃದ್ಧಿ ಸಚಿವರು, ಪಾಲಿಕೆ ಮೇಯರ್ಸ್ ಹಾಗೆ ಬಿಡಿಎ ಆಯುಕ್ತರು, ಜಲಮಂಡಳಿ ಅಧ್ಯಕ್ಷರು, ಬಿಎಂಟಿಸಿ, ಬಿಎಂಆರ್ಸಿಎಲ್, ಬೆಸ್ಕಾಂನ ವ್ಯವಸ್ಥಾಪಕ ನಿರ್ದೇಶಕರು, ಜಿಲ್ಲಾಧಿಕಾರಿಗಳು, ಬೆಂಗಳೂರು ನಗರ ಪೊಲೀಸ್ ಆಯುಕ್ತರು, ನಗರ ಭೂ ಸಾರಿಗೆ ನಿರ್ದೇಶನಾಲಯದ ಆಯುಕ್ತರು, ಹಾಗೆ ಬೆಂಗಳೂರು ಘನತ್ಯಾಜ್ಯ ನಿರ್ವಹಣೆ ನಿಯಮಿತದ ವ್ಯವಸ್ಥಾಪಕ ನಿರ್ದೇಶಕರು, ಅಗ್ನಿಶಾಮಕ ತುರ್ತು ಸೇವೆಗಳ ನಿರ್ದೇಶಕರು, ಬಿಎಂಆರ್ಡಿ ಆಯುಕ್ತರು ಇವೆಲ್ಲರೂ ಕೂಡ ಇದರ ಸದಸ್ಯರಾಗಿ ಗುರುತಿಸಿಕೊಳ್ತಾರೆ. ಇನ್ನು ಮುಖ್ಯ ಆಯುಕ್ತರು ಸದಸ್ಯ ಕಾರ್ಯದರ್ಶಿ ಆಗಿರ್ತಾರೆ. ಇದೇ ಗ್ರೇಟರ್ ಬೆಂಗಳೂರು ಪ್ರದೇಶಕ್ಕೆ ಆಡಳಿತಾಧಿಕಾರಿಯನ್ನ ನೇಮಿಸಲಾಗುತ್ತೆ. ಆಡಳಿತಾಧಿಕಾರಿ ನೇಮಕ ಆದ ಮೇಲೆ ಕಾಯ್ದೆಗೆ ಅನುಗುಣವಾಗಿ ನಗರ ಪಾಲಿಕೆ ನಿಯಮ ಇರಲಿ ಅಥವಾ ಕಾನೂನಿನ ಉಪಬಂಧಗಳಿರಲಿ ಇದೆಲ್ಲವನ್ನು ಕೂಡ ರೂಪಿಸಲಾಗುತ್ತೆ. ಹಾಗಂತ ಆಡಳಿತ ವ್ಯವಸ್ಥೆಯಲ್ಲಿ ಅಷ್ಟೇನೂ ಬದಲಾವಣೆ ಇರುವುದಿಲ್ಲ. ಗ್ರೇಟರ್ ಬೆಂಗಳೂರು ಜಾರಿ ಆಗ್ತಾ ಇದ್ದಂತೆ bbmp ಆಡಳಿತ ವ್ಯವಸ್ಥೆಯಲ್ಲಿ ಸದ್ಯಕ್ಕೇನು ಬದಲಾವಣೆ ಇರುವ ಸಾಧ್ಯತೆ ಇರುವುದಿಲ್ಲ. ಮೇಲಿನ ಎಲ್ಲಾ ಕಾರ್ಯ ಪೂರ್ಣಗೊಳ್ಳುವವರೆಗೆ ಏನೇನು ಆಗಬೇಕೋ ಅದೆಲ್ಲವನ್ನು ಸಂಬಂಧಪಟ್ಟವರೇ ನೋಡಿಕೊಳ್ತಾರೆ. ಎರಡ್ ಸಾವಿರದ ಏಳು bbmp ರಚನೆಯಾಯಿತು. ಆ ಬಳಿಕ ಎರಡ್ ಸಾವಿರದ ಹತ್ತರಲ್ಲಿ ಸ್ಥಳೀಯ ಚುನಾವಣೆಗಳು ನಡೆದಿದ್ದವು. ಆದರೆ ಈಗ ಇಂತಹ bbmp ಅಸ್ತಿತ್ವ ಕಳೆದುಕೊಂಡು ಗ್ರೇಟರ್ ಬೆಂಗಳೂರು ಜಾರಿಯಾಗಿದೆ. ಆದರೆ ಕಳೆದ ನಾಲ್ಕು ವರ್ಷಗಳಿಂದ bbmp ಚುನಾವಣೆಯೇ ನಡೆದಿಲ್ಲ. ಇಂತಹ ಟೈಮ್ನಲ್ಲಿ ಈ ಗ್ರೇಟರ್ ಬೆಂಗಳೂರಿನ ಆಡಳಿತ ಹೇಗಿರುತ್ತೆ ಅನ್ನೋದೇ ದೊಡ್ಡ ಪ್ರಶ್ನೆ. ಗ್ರೇಟರ್ ಬೆಂಗಳೂರು ಬೆಂಗಳೂರಿನ ಬ್ರ್ಯಾಂಡ್ ಅನ್ನ ಬದಲಾಯಿಸುವುದಕ್ಕೆ ಸಾಧ್ಯನಾ ಅನ್ನೋ ಪ್ರಶ್ನೆ ಹುಟ್ಟಿದೆ. bbmpಯ ಹೆಸರು, ಅದರ ಗತ್ತು ಮುಗಿಯುವ ಸಮಯ ಬಂದಿದೆ. ಸದ್ಯ ಇನ್ನು ಮುಂದೆ ಶುರುವಾಗುವುದು ಮಾತ್ರ ಗ್ರೇಟರ್ ಬೆಂಗಳೂರಿನ ಪ್ರಾಧಿಕಾರ ಮಾತ್ರ.
ಇದು ಇಡೀ ಬೆಂಗಳೂರಿನ ಕಾರ್ಯವ್ಯಾಪ್ತಿ ವಿಸ್ತರಿಸಿ ಗ್ರೇಟ್ ಹೇಗೆ ಆಗಲಿದೆ ಅನ್ನುವುದರ ಬಗ್ಗೆ ನೋಡೋಣ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಜಾರಿಯಾಗಿ ಹತ್ತತ್ತಿರ ಒಂದು ಮಾಸವಾಗ್ತಾ ಇದೆ. ಸರ್ಕಾರ ಅಧಿಕೃತ ಆದೇಶವನ್ನು ಹೊರಡಿಸಿದೆ ಕೂಡ. ಸಿಲಿಕಾನ್ ಸಿಟಿ ಬೆಂಗಳೂರು ಕೇಂದ್ರ, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ ಈ ರೀತಿ ಮೂರು ಪಾಲಿಕೆಗಳಾಗಿ ವಿಸರ್ಜನೆಯಾಗಿದೆ. bbmp ಅನ್ನೋ ಅಸ್ತಿತ್ವ ಕಳಚಿದೆ. ಖಂಡಿತವಾಗಿಯೂ ಇದು ಅನುಕೂಲ ಆಗುವ ಲಕ್ಷಣಗಳು ಕಾಣಿಸ್ತಿವೆ. ಆದರೆ ಗ್ರೇಟರ್ ಬೆಂಗಳೂರು ಬಗ್ಗೆ ಅಂತೂ ಸಾಕಷ್ಟು ಚರ್ಚೆ ಆಗ್ತಿದೆ. ಇನ್ನು ಎಲ್ಲಾ ರಾಜಕೀಯ ಪಕ್ಷಗಳು, ಸಂಘಟನೆ, ಸಂಘ ಸಂಸ್ಥೆ, ನಾಗರಿಕ ಹಿತರಕ್ಷಣಾ ಸಮಿತಿಗಳು ಮತ್ತೆ ಬೇರೆ ಬೇರೆ ಸಿಟಿಸನ್ಸ್ ಫೋರಂಗಳು ಸೇರಿಕೊಳ್ಳುತ್ತದೆ. ಅಷ್ಟೇ ಅಲ್ಲ, bbmp ಹೋಗಿ ಗ್ರೇಟರ್ ಬೆಂಗಳೂರು ಪ್ರತಿಧ್ವನಿಸಿದೆ. ಹೌದು, ಬೆಂಗಳೂರಿನ ಆಡಳಿತ ನೋಡಿಕೊಳ್ಳುತ್ತಿದ್ದ bbmp ಹೋಗಿ ಗ್ರೇಟರ್ ಬೆಂಗಳೂರು ಅಸ್ತಿತ್ವಕ್ಕೆ ಬಂದಿದೆ. ಹೌದು, ಕಳೆದ ನಾಲ್ಕು ವರ್ಷದಿಂದ bbmp ಚುನಾವಣೆ ಆಗದೆ, ಜನಪ್ರತಿನಿಧಿಗಳು ಇಲ್ಲದೆ ಅಧಿಕಾರಿಗಳ ನೇತೃತ್ವದಲ್ಲಿ ಆಡಳಿತ ನಡೀತಿದೆ. ಈ ಮಧ್ಯೆ bbmp ಬದಲಾಗಿ ಗ್ರೇಟರ್ ಬೆಂಗಳೂರು ತರುವುದಾಗಿ ಹೇಳಿ ಚುನಾವಣೆ ದೂರಾಗಿತ್ತು. ಸದ್ಯ ಇರುವ bbmp ವ್ಯಾಪ್ತಿಯನ್ನೇ ಬಳಸಿಕೊಂಡು ರಾಜ್ಯ ಸರ್ಕಾರ ಗ್ರೇಟರ್ ಬೆಂಗಳೂರು ಪ್ರದೇಶವನ್ನ ಅನುಷ್ಠಾನಕ್ಕೆ ತರಲು ಮುಂದಾಗಿತ್ತು. ರಾಜ್ಯಪಾಲರು ಅಂಕಿತ ಹಾಕಿದ್ದ ಕಾರಣಕ್ಕೆ bbmp ಬದಲಾಗಿ ಜಿಬಿಎ ಕಾರ್ಯ ಶುರು ಮಾಡಿದೆ. ನೂರ ಮೂವತ್ತೈದು ಸ್ಥಾನವು ಕರ್ನಾಟಕದ ಅಸೆಂಬ್ಲಿ ಎಲೆಕ್ಷನ್ ನಲ್ಲಿ congress ಸರ್ಕಾರ ಸೃಷ್ಟಿಸಿದ ಸಂಚಲನ ಅಂತಿಂತದ್ದಲ್ಲ. ಯಾವಾಗ ಪ್ರಚಂಡ ನೂರ ಮೂವತ್ತೈದು ಸೀಟ್ಗಳನ್ನ congress ಗೆಲ್ತೋ ಅವತ್ತೇ ಯಾವುದೇ ನಿರ್ಧಾರ, ಯೋಜನೆ ಸರ್ಕಾರಕ್ಕೆ ಕಂಟಕ, ಹೀಗೆ ಇತ್ಯಾದಿ ಇತ್ಯಾದಿಗಳ ಸಂಕಟ ಹೈಕೋರ್ಟ್ನಲ್ಲಿ ಎದುರಾಗಲ್ಲ ಅನ್ನೋದು ಕನ್ಫರ್ಮ್ ಆಗಿಬಿಟ್ಟಿತ್ತು. ಇವತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ congress ಅಧಿಕಾರ ನಡೆಸ್ತಾ ಇದೆ. ಸಿದ್ದರಾಮಯ್ಯಗೆ ಜೋಡೆತ್ತು ತರ dcm dkshi ಬಂಡೆಯಂತೆ ಜೊತೆಯಲ್ಲಿ ನಿಂತು ಸಾಥ್ ಕೊಡ್ತಾ ಇದ್ದಾರೆ. ವಿಪಕ್ಷಗಳು ಕೈಕೋಟೆಯನ್ನ ಅತಂತ್ರಗೊಳಿಸಲು ಅದೆಂತದ್ದೇ ಪಟ್ಟು ಹಾಕಿ ಕೂತರೂ ನೂರ ಮೂವತ್ತೇಳು ಸೀಟ್ ಇಟ್ಟುಕೊಂಡಿರುವ ಗ್ಯಾರಂಟಿ ಸರ್ಕಾರವನ್ನ ಅಲುಗಾಡಿಸುವುದಕ್ಕೆ ಸಾಧ್ಯವಿಲ್ಲ. ಈ ಮೆಜಾರಿಟಿ ಸಂಖ್ಯೆಯೇ congress ಪಕ್ಷ ಯಾವುದೇ ಬಿಲ್ ಪಾಸ್ ಮಾಡುವುದಕ್ಕೆ ದೊಡ್ಡ ಸಂಕಷ್ಟ ಎದುರಾಗಲ್ಲ. ಹೇಗೋ ಸರ್ಕಾರಕ್ಕೆ ಮ್ಯಾಜಿಕ್ ನಂಬರ್ ಮೀರಿದ ಪ್ರಚಂಡ ಬಹುಮತ ಇರುವುದರಿಂದ ರಾಜ್ಯ ಸರ್ಕಾರದ ಜೋಡೆತ್ತು ಸಿಎಂ ಸಿದ್ದರಾಮಯ್ಯ ಮತ್ತು dkshi ಗೆ ಕೆಲವು ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಅಂತಹ ದೊಡ್ಡ ಸವಾಲುಗಳು ಎದುರಾಗುವುದು ತೀರಾ ತೀರಾ ವಿರಳ. ಈಗ ಬೆಂಗಳೂರು ಇನ್ಚಾರ್ಜ್ dcm dkshi ಹಿಡಿತದಲ್ಲಿದೆ. ಬೆಂಗಳೂರಿನ ಅಭಿವೃದ್ಧಿ ವಿಷಯದಲ್ಲಿ dcm ಡಿಕೆ ಖಡಕ್ಕಾಗಿಯೇ ಡಿಸಿಷನ್ ತೆಗೆದುಕೊಳ್ಳುವಷ್ಟು ಪ್ರಭಾವವನ್ನು ಇಟ್ಟುಕೊಂಡಿದ್ದಾರೆ. ಸದ್ಯ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಐತಿಹಾಸಿಕ ನಿರ್ಧಾರದ ಹಿಂದೆಯೂ ಇದೇ ಕನಕಪುರದ ಬಂಡೆಯದ್ದೇ ರೂಪುರೇಷೆ. dcm dkshi ಅದೇ ಗೊತ್ತಲ್ವಾ, ಹಿಡಿದ ಹಠವನ್ನ ಬಿಡೋರಲ್ಲ. ರಾಮನಗರವನ್ನು ಆ ಲೆವೆಲ್ಗೆ ತಂದು ಪೂರೈಸಬೇಕೆಂಬ ಅಜೆಂಡಾದಲ್ಲಿ ಮೇಲುಗೈ ಸಾಧಿಸಿದ ಬಳಿಕ ಇಡೀ bbmಪಿಯ ಅಸಲಿ ಚಿತ್ರಣವನ್ನೇ ಬದಲಾಯಿಸುವ ಚಿಂತನೆಯನ್ನು ಇಟ್ಟುಕೊಂಡು ಪ್ಲಾನ್ ಮಾಡಿದ್ದಾರೆ. ಪ್ಲಾನ್ ಅಕ್ಷರಶಃ ಸಫಲವಾಗಿದೆ. bbmಪಿಯನ್ನ ಜಿಬಿಎ ಆಗಿ ಪರಿವರ್ತಿಸಲು ಇಟ್ಟ ಹೆಜ್ಜೆ ಇದೆಯಲ್ಲ, ನಿಜಕ್ಕೂ ಸವಾಲಿನದ್ದೇ. ಈಗ ಜಿಬಿಎ ತನ್ನ ವ್ಯಾಪ್ತಿಯನ್ನ ವಿಸ್ತಾರ ಮಾಡಿಕೊಳ್ಳುವ ಮೊದಲು ಹಾಲಿ ಇರುವ bbmp ವ್ಯಾಪ್ತಿಗೆ ಚುನಾವಣೆ ಆಗಬೇಕು. dkshi ಕೂಡ ಇನ್ನು ಮೂರು ಇಲ್ಲ ನಾಲ್ಕು ತಿಂಗಳಲ್ಲಿ ಎಲೆಕ್ಷನ್ ನಡೆಸುವ ಕುರಿತು ನಿರ್ಧಾರ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಎಸ್, dcm ಡಿಕೆ ನೇತೃತ್ವದಲ್ಲಿ ನಡೆದಿದ್ದ ಸಭೆಯಲ್ಲಿ bbmp ವ್ಯಾಪ್ತಿಯಲ್ಲಿ ಹಾಲಿ ಉಳಿದುಕೊಂಡಿರುವುದಕ್ಕೆ ಎಲೆಕ್ಷನ್ ಆಗಲಿದೆ ಅನ್ನೋ ವಿಚಾರ ಚರ್ಚೆ ಆಗಿದೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ವ್ಯಾಪ್ತಿ ನಿಗದಿ, ಐದು ಪಾಲಿಕೆಗಳ ರಚನೆಯ ಜೊತೆಗೆ ಹಾಲಿ ಇರುವ bbmp ವ್ಯಾಪ್ತಿಗೆ ಚುನಾವಣೆ ಘೋಷಿಸುವ ಸಾಧ್ಯತೆ ಇದೆ. ಈಗಾಗಲೇ bbmಪಿಗೆ ಗ್ರೇಟರ್ ಬೆಂಗಳೂರು ಸ್ವರೂಪ ನೀಡಲಾಗಿದೆ. ಕಾಯ್ದೆಯಂತೆ ಏಳು ಪಾಲಿಕೆಗಳನ್ನು ರಚಿಸಲು ಅವಕಾಶವಿದೆ. ಅದರಂತೆ ಬೆಂಗಳೂರಿನ ಕೇಂದ್ರ ಭಾಗದಲ್ಲಿ ಆಡಳಿತಕ್ಕಾಗಿ ಐದು ಪಾಲಿಕೆ ಹಾಗೂ ಹೊರಭಾಗಕ್ಕೆ ಎರಡು ಪಾಲಿಕೆ ರಚಿಸಬಹುದಾಗಿದೆ. ಅದಕ್ಕೂ ಮುನ್ನ ಬೆಂಗಳೂರಿನ ಕೇಂದ್ರ ಭಾಗದಲ್ಲಿ ಐದು ಪಾಲಿಕೆ ರಚಿಸಿ ಏಕಕಾಲಕ್ಕೆ ಚುನಾವಣೆ ನಡೆಸಬೇಕು ಅನ್ನೋದು ಸರ್ಕಾರದ ಮುಂದಿದ್ದ ಸವಾಲು. ಅದು ಆಗ್ತಾ ಇದೆ. ಐದು ಪಾಲಿಕೆಗಳಿಗೆ ಇದೇ ವರ್ಷಾಂತ್ಯದಲ್ಲಿ ಎಲೆಕ್ಷನ್ ನಡೆಯುವುದು ಫಿಕ್ಸ್ ಆಗಿದೆ. ಐದು ಪಾಲಿಕೆಗಳು ರಚನೆ ಆಗಿದೆ. ಅದೇ ರೀತಿ ಮುಖ್ಯಮಂತ್ರಿ ಅವರ ಅಧ್ಯಕ್ಷತೆಯ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ಜನಪ್ರತಿನಿಧಿಗಳ ಸಮಿತಿ ರಚಿಸಬೇಕು ಅನ್ನೋದು ಕೂಡ ಚರ್ಚೆ ಆಗಿತ್ತು. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂದ್ರೆ bbmp ತನ್ನ ಅಸ್ತಿತ್ವವನ್ನ ಕಳೆದುಕೊಂಡಿದೆ. bbmಪಿಗೆ ಕೊನೆಯ ಮಳೆ ಹೊಡೆದ ಬಳಿಕ ಈಗ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಹವಾ ಶುರುವಾಗಿದೆ. ಕಳೆದ ಮೇ ಹದಿನೈದರಿಂದಲೇ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಸ್ತಿತ್ವಕ್ಕೆ ಬಂದಿದೆ. ಎರಡ್ ಸಾವಿರದ ಏಳರಲ್ಲಿ ಜನ್ಮ ಪಡೆದಿದ್ದ bbmp ಅಧ್ಯಾಯ ಮುಗಿದ ಬಳಿಕ ನವ ಬೆಂಗಳೂರು ಅಭಿವೃದ್ಧಿಗೆ ಜಿಬಿಎ ಅನ್ನೋ ಹೊಸ ಪರಿಕಲ್ಪನೆಯನ್ನ ಸಿದ್ದರಾಮಯ್ಯ ಸರ್ಕಾರ ಪರಿಚಯಿಸಿದೆ. ಹೌದು, bbmp ಅನ್ನೋ ಹೆಸರು ಬೆಂಗಳೂರಿಗರ ಜನಮಾನಸದಿಂದ ದೂರಾಗಿ ಹೋಗಿದೆ. ಗ್ರೇಟರ್ ಬೆಂಗಳೂರಿನಿಂದ ರಾಜಧಾನಿ ಬೆಂಗಳೂರಿನ ಆಡಳಿತದ ಚಿತ್ರಣವೇ ಬದಲಾಗ್ತಿದೆ. ಬೆಂಗಳೂರಿನ ಪ್ರಾದೇಶಿಕತೆ, ಭೌಗೋಳಿಕತೆಯ ವ್ಯಾಪ್ತಿ ವಿಸ್ತೀರ್ಣ ಕೂಡ ಹೆಚ್ಚಾಗ್ತಾ ಇದೆ. ಹದಿನೇಳು ವರ್ಷಗಳ ನಂತರ bbmp ಅಸ್ತಿತ್ವ ಕಳೆದುಕೊಂಡಾಗಿತ್ತು. ಆನೇಕಲ್, ರಾಮನಗರ, ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿಯ ಹಲವು ಗ್ರಾಮ ಪಂಚಾಯಿತಿಗಳನ್ನ ತನ್ನ ವ್ಯಾಪ್ತಿಗೆ ಸೇರಿಸಿಕೊಂಡು ತನ್ನ ಗಾತ್ರವನ್ನ ವಿಸ್ತರಿಸಿಕೊಂಡು ಈಗ ಗ್ರೇಟರ್ ಬೆಂಗಳೂರು ಆಗಿದೆ. ಇನ್ನು ಕಾಯ್ದೆ ಪ್ರಕಾರ ಮೂರು ಅಥವಾ ಐದು ಪಾಲಿಕೆಯನ್ನಾಗಿ ಮಾಡಿ ಗ್ರೇಟರ್ ಬೆಂಗಳೂರು ಕೇಂದ್ರ, ಗ್ರೇಟರ್ ಬೆಂಗಳೂರು ಉತ್ತರ, ಗ್ರೇಟರ್ ಬೆಂಗಳೂರು ದಕ್ಷಿಣ ಈ ರೀತಿಯಲ್ಲಿ ನಾಮಕರಣ ಮಾಡುವಂತಹ ರೂಪುರೇಷೆ ಸಿದ್ಧವಾಗಿತ್ತು. ಈ ಜಿಬಿಎಯ ಆಡಳಿತ ಅಧಿಕಾರಿ ಅಧಿಕಾರವನ್ನ ಚಲಾಯಿಸುತ್ತಾರೆ. ಈ ಗ್ರೇಟರ್ ಬೆಂಗಳೂರಿನಿಂದ ಸಿಲಿಕಾನ್ ಸಿಟಿಯ ವ್ಯಾಪ್ತಿ ಎಷ್ಟು ಹಿರಿಯಾಗುತ್ತೆ ಅಂದ್ರೆ ಬರೋಬ್ಬರಿ ಏಳುನೂರ ಒಂಬತ್ತು ಚದರ ಕಿಲೋಮೀಟರ್ನಿಂದ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಚದರ ಕಿಲೋಮೀಟರ್ ವ್ಯಾಪ್ತಿಗೆ ಸೇರಿಕೊಳ್ಳುವ ಸಾಧ್ಯತೆ ಇದೆ. ಇನ್ನು ಈ ಗ್ರೇಟರ್ ಬೆಂಗಳೂರಿಗೆ ಯಾವಾಗೆಲ್ಲ ಸೇರಿಕೊಳ್ಳುತ್ತೆ ಅಂದ್ರೆ ಎಲೆಕ್ಟ್ರಾನಿಕ್ ಸಿಟಿಗೆ ಇರಲಿ, ಜಿಗಣಿ, ಅತ್ತಿಬೆಲೆ, ಬಾಗಲೂರು, ಬೊಮ್ಮಸಂದ್ರ, ಹೆಸರಘಟ್ಟ, ಹಾರೋಹಳ್ಳಿ, ದಾಸನಪುರ, ಕುಕನಗೋಡು ಈ ರೀತಿ ಹಲವು ಪ್ರದೇಶಗಳನ್ನ ಗ್ರೇಟರ್ ಬೆಂಗಳೂರು ತನ್ನ ಪ್ರದೇಶದ ವ್ಯಾಪ್ತಿಗೆ ಸೇರಿಸಿಕೊಳ್ತಾ ಇದೆ. ಜೊತೆಗೆ ಗ್ರೇಟರ್ ಬೆಂಗಳೂರಿನಲ್ಲಿ ಹಲವು ಬದಲಾವಣೆ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಜೊತೆಗೆ ಗ್ರೇಟರ್ ಬೆಂಗಳೂರಿನಲ್ಲಿ ಹಲವು ಬದಲಾವಣೆ ಸಾಧ್ಯತೆ ಕೂಡ ಹೆಚ್ಚಾಗೋದಿದೆ. ಕಟ್ಟಡಗಳ ಗಾತ್ರ, ಎತ್ತರ ಇದರ ನಿಯಮ ಕೂಡ ಜಾರಿ ಆಗುವ ಸಾಧ್ಯತೆ ಬಹುತೇಕ ಫಿಕ್ಸ್ ಆಗಿದೆ. ಎಸ್, ಗ್ರೇಟರ್ ಬೆಂಗಳೂರು ಆಡಳಿತ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಲಂ ಒಂದು, ಕಲಂ ಎರಡು, ಮೂರರಂತೆ bbmp ಪ್ರದೇಶವನ್ನ ಈ ಗ್ರೇಟರ್ ಬೆಂಗಳೂರು ಪ್ರದೇಶ ಅಂತ ರಾಜ್ಯ ಸರ್ಕಾರ ಅಧಿಸೂಚನೆಯನ್ನು ಹೊರಡಿಸಿತ್ತು. ಈ ಗ್ರೇಟರ್ ಬೆಂಗಳೂರು ಬಡ ಜನರಿಗೆ ಮತ್ತಷ್ಟು ಹೊರೆಯಾಗುತ್ತಾ ಅಂತದ್ದೊಂದು ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಆದ್ರೆ ಈ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಹೇಗಿರುತ್ತೆ ಅನ್ನೋ ಪ್ರಶ್ನೆ ಕೂಡ ಹುಟ್ಟಿಕೊಳ್ಳುತ್ತೆ. ಇನ್ನು ಗ್ರೇಟರ್ ಬೆಂಗಳೂರು ಆಡಳಿತ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಂತೆ ಇದು ಆಡಳಿತಕ್ಕೆ ಬಂದಿರುವುದು ಮುಖ್ಯಮಂತ್ರಿ ನೇತೃತ್ವದ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ನೂರ ಇಪ್ಪತ್ತು ದಿನಗಳಲ್ಲಿ ರಚನೆಯಾಗಬೇಕು. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂದ್ರೆ ಡಿಬಿಎ, bbmp ಅಂತ ಏನಿದೋ ಅದನ್ನು ಜಿಬಿಎ ಆಗಿರುತ್ತದೆ ಅಷ್ಟೇ ಎನ್ನಲಾಗಿದೆ. ಇನ್ನು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ಮುಖ್ಯಮಂತ್ರಿಗಳು ಅಧ್ಯಕ್ಷರಾಗಿರ್ತಾರೆ. ಇದರ ಜೊತೆಗೆ ಪ್ರತಿ ನಗರ ಪಾಲಿಕೆಗಳು ತಲಾ ನೂರ ಐವತ್ತು ವಾರ್ಡ್ಗಳನ್ನ ಮೀರದಂತೆ ರಚಿಸುವುದಕ್ಕೆ ಅವಕಾಶ ಇದ್ದೇ ಇರುತ್ತದೆ. ಇನ್ನು ಪ್ರತಿ ಪಾಲಿಕೆಗೂ ಗ್ರೇಟರ್ ಬೆಂಗಳೂರು ಪ್ರದೇಶದ ಗಡಿಯನ್ನು ನಿಗದಿಪಡಿಸಲಾಗುತ್ತೆ.